ನಮಸ್ತೆ ಎಲ್ಲರಿಗೂ. ನಾನು ಬೆಳಿಗ್ಗೆನೇ ನಿಮಗೆ ಹೇಳಿದ ಹಾಗೆ ಸಂಜೆ ಒಂದು ಲೈವ್ ಬರ್ತೀನಿ ಅಂತ. ನಿನ್ನೆ ನಾನೊಂದು ಪೋಸ್ಟ್ ಹಾಕಿದ್ದೆ. ನನಗೂ ಫೈನಲಿ ಒಂದು ನೋಟಿಸ್ ಬಂತು, ಸೀನಪ್ಪನ ನೋಟಿಸು. ಸುಮಾರು ಆಫೀಸಿಗೆ ಬಂದಿರೋದು, ಅದು ಆಫೀಸ್ ಅಡ್ರೆಸ್ಸಿಗೆ ರಿಜಿಸ್ಟರ್ ಪೋಸ್ಟಾಗಿ ಬಂತು. ಸುಮಾರು ಒಂದು 2.75 kg ತೂಕ ಇದೆ. ಅಂದರೆ ನಿಮಗೆ ಅಂದಾಜು 1500, 1800, ಒಂದು 2000 ಹತ್ತಿರ ಪೇಜ್ಗಳಿದೆ. ನೋಟಿಸಲ್ಲಿ ಏನಿದೆ ಎಂಬ ವಿಚಾರವನ್ನು ಹೇಳ್ತೀನಿ. ಆಮೇಲೆ ನಾನು ಮೊನ್ನೆ ನಡೆದ ಕಾಸರಗೋಡಿನ ಸಮಾವೇಶ, ಮುಂದೆ ನಮ್ಮ ಹೋರಾಟದಲ್ಲಿ ಏನಾಗಲಿಕ್ಕಿದೆ ಇದರ ಬಗ್ಗೆನೂ ಸ್ವಲ್ಪ ಮಾತಾಡ್ತೀನಿ. ಸೊ ನಾನು ಈ ನೋಟಿಸು ಸುಮಾರು ಸಮಯದ ಹಿಂದೆಯೇ ಎಕ್ಸ್ಪೆಕ್ಟ್ ಮಾಡಿದ್ದೆ, ನಿಮಗೆ ಗೊತ್ತಿರ್ಬೋದು. ನನ್ನ ಮೇಲೆ ಹಲವಾರು ಕೇಸುಗಳು ಹಾಕಿದ್ದಾರೆ ಡಿ ಗ್ಯಾಂಗ್ನವರು. ಕೆಲವೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಕ್ಲೋಸ್ ಮಾಡಿದ್ವಿ. ಒಂದನ್ನು ಕೋರ್ಟಿಗೆ ಹಾಕಿದ್ದೀನಿ, ಬೆಂಗಳೂರಲ್ಲಿರುವ ಕೋರ್ಟ್ ಇದು, ಸೊ ಕೋರ್ಟಲ್ಲಿದೆ. ಸೊ ಅದು ನಾನು ಲೀಗಲಿ ಫೈಟ್ ಮಾಡ್ತಾಯಿದ್ದೀನಿ. ಉಳಿದೆಲ್ಲ ಪ್ರಕರಣಗಳು ಅಲ್ಲಿಂದ ಅಲ್ಲಿಗೆ ಸ್ಟೇಟ್ಮೆಂಟ್ ಕೊಟ್ಟು ಕ್ಲೋಸ್ ಮಾಡಿದ್ವಿ. ನಮ್ಮಿಂದ ಆದ ಕ್ಲಾರಿಫಿಕೇಷನ್ ನಾನು ಕೊಟ್ಟಿದ್ವಿ. ಸೊ ನಿನ್ನೆ ಬಂದ ನೋಟಿಸ್ನ ಒಂದು ಪ್ರತಿ ಇಲ್ಲಿದೆ. ಇದು ಎರಡು ವಾಲ್ಯೂಮ್ ಇದೆ. ಇದು ವಾಲ್ಯೂಮ್ 1. ನೋಡಿ ನೀವು ನೋಟಿಸಲ್ಲಿ ನೋಡಿ, ಇದು ಒಂದು ವಾಲ್ಯೂಮ್. ನನಗೆ ಎತ್ತಕ್ಕಾಗ್ತಿಲ್ಲ ಒಂದು ಕೈಯಿಂದ, ಅಷ್ಟಿದೆ. ಇದರಲ್ಲಿ ಸುಮಾರು ಎಷ್ಟು ಅಂದರೆ ನಾನು ಮೇಲಿನ ಮೇಲೆ ನೋಡಿದೆ, ಒಂದು ವಾಲ್ಯೂಮಲ್ಲಿ 500-600 ಪೇಜ್ ಇದೆ. ಹಾಗೆಯೇ ಇದು ವಾಲ್ಯೂಮ್ 2 ಇನ್ನೊಂದಿದೆ ನೋಡಿ, ಇದು ವಾಲ್ಯೂಮ್ 2, ದೊಡ್ಡ ಒಂದು ಕಾದಂಬರಿ. ನನಗೆ ಸರಿಯಾಗಿ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಇದು ಲೈವ್ ಬಂದಿರೋ ಕಾರಣ. ಸೊ ಇದರಲ್ಲಿ ಸುಮಾರು 1172 ಪೇಜ್. ಅರ್ಥ ಮಾಡ್ಕೊಳ್ಳಿ, ನಾನು ಈ ಸ್ಟೆಪ್ಪಲ್ಲಿ ಇಟ್ಟಿದ್ದೀನಿ. ಇದು ನನಗೆ ಬಂದ ನೋಟಿಸು. ನನಗೆ ಅಂತಲ್ಲ, ಕಾಪಿ ತುಂಬ ಇದೆ ಅದರಲ್ಲಿ, ಎಲ್ಲ ಜನರಿಗಿದೆ. ಸಾರಾಂಶವಾಗಿ ಚಿಕ್ಕದಾಗಿ ಹೇಳ್ತೀನಿ ಏನಿದೆ ಈ 2000 ಪೇಜಿನ ಇದರಲ್ಲಿ ಅಂತ. ನನಗೆ 3 ಅಕೌಂಟ್ ಇತ್ತು. ಫಸ್ಟ್ ನಾನು ಅಕೌಂಟ್ ಮಾಡಿರೋದು radhika kasaragod ಅಂತ. ಅದು ಆ್ಯಕ್ಚುಲಿ ನನ್ನದೇ ಅಕೌಂಟು. ಸುಮಾರು 10-12 ವರ್ಷಗಳಿಂದ ಒಂದು ಫೇಸ್ಬುಕ್ ಅಕೌಂಟ್ ಯೂಸ್ ಮಾಡ್ತಿದ್ದೆ. 19,000 ಇದ್ದ ಫಾಲೋವರ್ಸು ನನಗೆ ಸೌಜನ್ಯ ಪ್ರಕರಣ ಆದಮೇಲೆ ನಾನು ನನ್ನದೇ ಲೈವ್ ಪ್ರೋಗ್ರಾಮ್ ಇದೆ, ಪೋಸ್ಟ್ಗಳು ಹಾಕಲಿಕ್ಕೆ ಶುರು ಮಾಡಿದ್ಮೇಲೆ 26,000ಕ್ಕಿಂತ ಹೆಚ್ಚು ಫಾಲೋವರ್ಸು ನನಗೆ radhika kasaragod ಅಕೌಂಟಲ್ಲಿದ್ದರು. ಒಂದು ಅಂದಾಜು ಒಂದು ಸೌಜನ್ಯ ಪ್ರಕರಣಕ್ಕೆ ನಾನು ಹೇಳ್ದ ಒಂದು 2 ತಿಂಗಳಲ್ಲಿ ಅಕೌಂಟ್ ಡಿಲೀಟ್ ಮಾಡಿಸಿದ್ರು ಡಿ ಗ್ಯಾಂಗಿನವರು. ಸೊ ನನಗೆ ಏನಿಲ್ಲ ಬೇಜಾರಾಗಿತ್ತು, ಯಾಕಂದರೆ ತುಂಬ ಹಳೆಯ ಫೋಟೋಗಳಿದ್ವು ನಂದು. ನಾನು ಎಲ್ಲಿಯೂ ಅದು ಸ್ಟೋರ್ ಮಾಡಿರಲಿಲ್ಲ, ಫೇಸ್ಬುಕ್ಕಲ್ಲಿ ಅಷ್ಟೇ ಇತ್ತು, ಅದೆಲ್ಲ ಡಿಲೀಟ್ ಆಯಿತು. ನಾನು ರಿಕವರಿ ಮಾಡಲಿಕ್ಕೂ ಟ್ರೈ ಮಾಡಿಲ್ಲ, ಲೀಗಲಿ ಹೋಗ್ಬೋದಿತ್ತು ನಮಗೆ. ಯಾಕಂದ್ರೆ ನಾನು ಬೇಡ ಅಂದ್ಕೊಂಡೆ, ಯಾಕಂದರೆ 26,000ದಲ್ಲಿ ಎಷ್ಟು ಜನ ಫಾಲೋವರ್ಸ್ ಆ್ಯಕ್ಟಿವ್ ಇದ್ದಾರೋ ಇದಿಲ್ಲ, ನನಗೇನೆ ಒಂದು ಲೆಕ್ಕ ಇರಲಿಲ್ಲ. ಅದಕ್ಕಿಂತ ಮೊದಲೇ ನಾನು 2 ವರ್ಷ ಮೊದಲು ಇನ್ನೊಂದು ಅಕೌಂಟ್ ಮಾಡಿಟ್ಟಿದ್ದೆ, ಅದನ್ನು ಯೂಸ್ ಮಾಡ್ತಿರ್ಲಿಲ್ಲ. ಯಾವಾಗ ಒಂದು ಅಕೌಂಟ್ ಡಿಲೀಟ್ ಆಯಿತು ಆವಾಗ ಇನ್ನೊಂದು ಅಕೌಂಟ್ ನನಗೆ ಅದು ಉಪಯೋಗಕ್ಕೆ ಬಂತು. ಆದ್ದರಿಂದ ನಾನು ಆ ಎರಡನೇ ಅಕೌಂಟಲ್ಲಿ ಪೋಸ್ಟ್ ಮಾಡಲ್ಲ, ಇವರು ಡಿಲೀಟ್ ಮಾಡಿಸ್ತಾನೆ ಇರ್ತಾರೆ ಅಂತ ಒಂದು 15 ದಿವಸ ಸುಮ್ಮನಿದ್ದೆ. ಮತ್ತು ನನಗೆ ತಡ್ಕೊಳ್ಳಿಕ್ಕಾಗಿಲ್ಲ. ನಂಗೆ ಲೈವ್ ಬರಬೇಕಿದ್ರು ನಿಮ್ಮ ಜೊತೆ ಒಂದು ವಿಚಾರ ಹಂಚಿಕೊಡ್ಬೇಕಿದ್ರು ಒಂದು ಫೇಸ್ಬುಕ್ ಅಕೌಂಟ್ ಬೇಕೇ ಬೇಕಿತ್ತು. ಅದನ್ನೇ ನಾನು ಫೇಸ್ಬುಕ್ ಅಕೌಂಟನ್ನು ಸೌಜನ್ಯ ಪರ ಹೋರಾಟಕ್ಕೆ ಬಳಸ್ಕೊಂಡೆ.
ಅದನ್ನು ನನಗೆ ಡಿಲೀಟ್ ಆಗುತ್ತೆ ಅಂತ ಗೊತ್ತಿತ್ತು. ಒಂದು 2 ತಿಂಗಳ ಮೊದಲು ನಾನು ಇನ್ನೊಂದು ಅಕೌಂಟ್ ಕ್ರಿಯೇಟ್ ಮಾಡಿದ್ದೆ. ಯಾಕಂದರೆ ಇವರಿಗೆ ಪದೇ ಪದೇ ಅಕೌಂಟ್ ಡಿಲೀಟ್ ಮಾಡೋದೇ ಕೆಲಸ, ನಮಗೆ ಕ್ರಿಯೇಟ್ ಮಾಡೋದೇ ಕೆಲಸ, ಅದೇನೋ ದೊಡ್ಡ ಕೆಲಸ ಅಲ್ಲ, ಒಂದು 5-10 ನಿಮಿಷದ ಕೆಲಸ. ಸೊ ಈಗ ಇರುವ ಅಕೌಂಟ್ ನಂದು ಮೂರನೇ ಅಕೌಂಟ್ ಫೇಸ್ಬುಕ್ಕಲ್ಲಿ. ಮತ್ತು ಯೂಟ್ಯೂಬಲ್ಲಿ ನಂದು ಸುಮಾರು ಒಂದು 10-15ಕ್ಕಿಂತ ಹೆಚ್ಚು ವೀಡಿಯೋಗಳಿತ್ತು. ಇದೇ ಥರ ನಾನು ಲೈವ್ ಮಾತಾಡಿದ್ದನ್ನು ತುಂಬ ಚಾನಲ್ನವರು ಯೂಟ್ಯೂಬಲ್ಲಿ ಹಾಕಿದರು. ಅವರಿಗೆಲ್ಲ ಲೀಗಲ್ ನೋಟಿಸ್ ಬಂದಿದೆ ರಿಮೂವ್ ಮಾಡೋಕ್ಕೆ, ಅದು ಆದಷ್ಟು ರಿಮೂವ್ ಆಗಿದೆ. ಆಮೇಲೆ ನನ್ನದೇ ಒಂದು ಯೂಟ್ಯೂಬ್ ಇತ್ತು, ನಾನು ಹೆಚ್ಚು ಆ್ಯಕ್ಟಿವ್ ಇರಲಿಲ್ಲ. ಯೂಟ್ಯೂಬ್ ಕ್ರಿಯೇಟ್ ಮಾಡಿಟ್ಟಿದ್ದೆ 1-2 ವರ್ಷದ ಮೊದಲೇ. ಸೊ ಅದರಲ್ಲಿ ಸಣ್ಣ ಸಣ್ಣ ಪೋಸ್ಟ್ಗಳನ್ನು ಹಾಕ್ತಿದ್ದೆ. ಅದರಲ್ಲಿ 2 ವೀಡಿಯೋಗಳನ್ನು ನಾನು ಹಾಕಿದೆ, ಅದಕ್ಕೂ ಕೂಡ ಲೀಗಲ್ ನೋಟಿಸ್ ಬಂತು ರಿಮೂವ್ ಮಾಡಬೇಕು ಅಂತ. ಈಗ ನನ್ನ ನೋಟಿಸ್ನ ಕತೆ ಹೇಳಿದೆ. ಇದರಲ್ಲಿ ಏನಿಲ್ಲ, ನನಗೆ ಬೇಜಾರಿಲ್ಲ 3 ಅಕೌಂಟ್ ಡಿಲೀಟ್ ಆಗಿದ್ದಕ್ಕೆ. ಯಾಕಂದರೆ 3 ಅಕೌಂಟಿನ ಕಂಟೆಂಟು ನಾನು ಧರ್ಮಸ್ಥಳದ ಪರ ಹಾಕಿದ 3 ಅಕೌಂಟ್ಗಳ ಕಂಟೆಂಟ್ಗಳು, ನನ್ನ ಲೈವಿನ ಒಂದು ಸಾರಾಂಶಗಳು, ನಾನು ಯಾವ ಥರ ಹೇಳಿದ್ದೀನಿ ಈಗ ಈ ಲೈವಿದು ಸಾರಾಂಶನೂ ನನಗೆ ಪ್ರಿಂಟೌಟ್ ಆಗಿ ನೋಟಿಸಲ್ಲಿ ಆ್ಯಡ್ ಆಗುತ್ತೆ. ಒಂದೇ ಒಂದು ಪೋಸ್ಟು ನಂದು ಧರ್ಮಸ್ಥಳ ಪರ ಹಾಕಿದ್ದು ಮಿಸ್ ಆಗಲಿಲ್ಲ. ಎಲ್ಲ ಹಾರ್ಡ್ ಕಾಪಿಯಲ್ಲಿ ಈ 200 ಪೇಜ್, 2000 ಪೇಜ್ ಅಂದಾಜು ನಂದು ಮಾತ್ರ ಅಲ್ಲ, ಎಲ್ಲರದ್ದು ಇದೆ. ನಮ್ಮ ಹೋರಾಟಗಾರದ್ದು, ಭಾಷಣಗಳದ್ದು, ಸ್ಪೀಚ್ಗಳು. ಮಹೇಶ್ ಅಣ್ಣನಿಗೂ ಬೇಜಾರು ಮಾಡೋದು ಬೇಡ, ನಾನು ಯಾವ ಪ್ರೋಗ್ರಾಮಲ್ಲಿ ಏನು ಹೇಳಿದ್ದೀನಿ ಅಂತ. ಮಹೇಶನ ಸ್ಪೀಚಿನ ಸಾರಾಂಶ ಇದೆ, Girish mattannavar ದಿದೆ, ಎಲ್ಲರದು ಒಂದು ಇದು. ಅತಿ ಹೆಚ್ಚು ಇರೋದು ನನ್ನದು. ನನ್ನ ಎಲ್ಲ ಫೇಸ್ಬುಕ್ ಪೋಸ್ಟ್ಗಳದ್ದು printout, black and white printout ಇದೆ. ಯಾವುದು ಮಿಸ್ ಆಗಲಿಲ್ಲ. ನನ್ನ ಅಕೌಂಟ್ ಡಿಲೀಟ್ ಆದರೂ ಬೇಜಾರಿಲ್ಲ, ಎಲ್ಲವೂ ನನ್ನಲ್ಲಿ ಭದ್ರವಾಗಿದೆ. ಇದು ನನ್ನಲ್ಲಿ ಇರುತ್ತೆ. ನಾನು ಸತ್ತ ಮೇಲೂ ಈ ಕಾಪಿಗಳಿರುತ್ತೆ. ನಾನು ಯಾವ ರೀತಿ ಈ ಸೌಜನ್ಯ ವಿಷಯದಲ್ಲಿ ಮಾತಾಡಿದ್ದೀನಿ, ಏನೆಲ್ಲ ಪೋಸ್ಟ್ ಹಾಕಿದ್ದೀನಿ ಎಂಬುದಕ್ಕೆ ಪ್ರೂಫ್ ಆಗಿರುತ್ತೆ. ಇದೊಂದು ನಮ್ಮ ಈ ನೋಟಿಸ್ನದು. ಗಾಬರಿ ಪಡುವ ವಿಷಯ ಏನಿಲ್ಲ. ನಮ್ಮದೊಂದು ಲೀಗಲ್ ಟೀಮ್ ಇದೆ, ಅವರ ಜೊತೆ ಸಮಾಲೋಚನೆ ಮಾಡಿ ಮುಂದಿನ ವಿಚಾರ ಏನು ಅಂತ ನಾವು ತೀರ್ಮಾನ ಕೈಗೊಳ್ತೀವಿ. ಯಾಕಂದರೆ ನನಗೆ ಈ ಕೋರ್ಟು ಕೇಸು ಇದೆಲ್ಲ ಹೊಸದು, ಇದೆಲ್ಲ ಇದರ ಬಗ್ಗೆ ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ ಹೋಗಿ ಬಹಳಷ್ಟು ಕಂಪ್ಲೇಂಟ್ ನಾನು ಮೊದಲೇ ಕೊಡ್ತಿದ್ದೆ. ಒಂದು 2005ರಿಂದ ಯಾವಾಗ ನನಗೆ ಪ್ರಾಯ ಪೂರ್ತಿ ಆಯಿತು ಆವಾಗ ಏನಾದರೊಂದು ಪ್ರಕರಣ ಆದರೆ ಕಾನೂನು ಪರ ನಾನು ಪೊಲೀಸ್ನ ಸಲಹೆ ಕೇಳ್ತಿದ್ದೆ. ಪೊಲೀಸ್ ಸ್ಟೇಷನ್ ಹೋಗಿ ಬಹಳಷ್ಟು ಕಂಪ್ಲೇಂಟ್ಗಳನ್ನು ಕೊಟ್ಟು ಬಂದಿದ್ದೀನಿ. ಅದನ್ನು ನಾನು ಯಾವುದನ್ನು ಫಾಲೋಅಪ್ ಮಾಡಿಲ್ಲ. ಆಮೇಲೆ ನನಗೆ ಪದೇ ಪದೇ ಬರ್ತಾ ಬರ್ತಾ ಪೊಲೀಸ್ನವರ ಮೇಲೆ ನಂಬಿಕೆ, ಇವರೇನು ಮಾಡ್ತಾ ಇಲ್ಲ ಅಂತ ಒಂದು ಭಾವನೆ ಬಂದ ಮೇಲೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಈ ಸೌಜನ್ಯ ಪ್ರಕರಣ ಆದಮೇಲೆ ನನ್ನ ಮೇಲೆ, ನನ್ನ ಎಗೇನ್ಸ್ಟು ಕೆಲವೊಂದು ಕಂಪ್ಲೇಂಟ್ಗಳು ಮಾಡಿದರು. ಅದರಲ್ಲಿ ದೊಡ್ಡ ಕಂಪ್ಲೇಂಟ್ ಮಾಡಿರೋದು ಧರ್ಮಸ್ಥಳದವರು. ಬಹಳಷ್ಟು ಜನ ಪೋಸ್ಟ್ ಹಾಕ್ತಾರೆ, ಆದರೆ ಅವರಿಗೆ ಟಾರ್ಗೆಟ್ ನಾನೇ. ಫಸ್ಟ್ ಏನು ಮಾಡಿದ್ರಂದರೆ ಕೇಸ್ ಹಾಕ್ತಾ ಬಂದರು. ಕೇಸಿಗೆ ನಾವು ಹೆದರಲಿಲ್ಲ. ಎಲ್ಲ ಯಾವುದೆಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲೆಲ್ಲ ಹೋಗಿ ನನ್ನ ಸ್ಟೇಟ್ಮೆಂಟ್ ಕೊಡ್ತಾ ಬಂದೆ. ಮತ್ತೆ ಮಾಡಿರೋದು ನನ್ನ ಫ್ಯಾಮಿಲಿಯ ತೇಜೋವಧೆ, ಫೋಟೋ ಹಾಕೋದು, ಮಕ್ಕಳದ್ದು ಫೋಟೋ ಹಾಕೋದು, ಫ್ಯಾಮಿಲಿ ಫೋಟೋಸ್ ಹಾಕೋದು, ಅದರ ಬಗ್ಗೆ ಇದು ಮಾಡೋದು, ಹಾಗೆಲ್ಲ ಒಂಥರ ತೊಂದರೆ ಕೊಡ್ತಾ ಬಂದರು. ಅದಕ್ಕೂ ನಾನು ಧೃತಿಗೆಡಲಿಲ್ಲ. ಯಾಕಂದರೆ ನನ್ನ ಅಕ್ಕನವ್ರ ಮಕ್ಕಳದ್ದು ಎಲ್ಲರದು ಆದಷ್ಟು ನಾನು ಫೋಟೋ ರಿಮೂವ್ ಮಾಡಿದೆ, ಹೈಡ್ ಮಾಡಿಟ್ಟೆ, ಅಕೌಂಟ್ ಪ್ರೊಫೈಲ್ ಲಾಕ್ ಮಾಡಿಟ್ಟೆ. ಅವರು ಸ್ವಲ್ಪ ಎಜುಕೇಟೆಡ್ ಆದ ಕಾರಣ ಅವರಿಗೂ ಅರ್ಥ ಆಯಿತು ಒಂದು ಎಷ್ಟು ಕಷ್ಟ ಇದೆ ಹೋರಾಟದಲ್ಲಿ, ಯಾವ ಥರ ತೇಜೋವಧೆ ಮಾಡ್ತಾರೆ ಅಂತ. ಅವರು ಬಹಳಷ್ಟು ಸಹಿಸ್ಕೊಂಡ್ರು ನನಗೋಸ್ಕರ.
ನೆಕ್ಸ್ಟು ಇವರು ಟಾರ್ಗೆಟ್ ಮಾಡಿದ್ದು ನನ್ನ ಜಾಬ್ಗೆ. ನಿಮಗೆ ಗೊತ್ತಿರ್ಬೋದು, ಸಾಧಾರಣ ನನಗೆ ಧರ್ಮಸ್ಥಳದಿಂದ, ಉಜಿರೆಯಿಂದ, ಮೂಡುಬಿದಿರೆಯಿಂದ ಮತ್ತು ಬೆಂಗಳೂರಿಂದ 4 ಪೊಲೀಸ್ನವರು ನನಗೆ ನೋಟಿಸ್ ಕೊಡೋಕ್ಕೆ ಬಂದಿದ್ದಾರೆ. ನನ್ನ ಮನೆ ಅಡ್ರೆಸ್ ಅವರಿಗೆ ಗೊತ್ತಿದ್ದು ಪರ್ಪಸ್ಫುಲಿ ನಾನು ಜಾಬ್ ಬಿಟ್ಟು ಹೋಗಬೇಕು ಅಂತ ಎಂಬ ರೀತಿಯಲ್ಲಿ ಉದ್ದೇಶದಿಂದಲೇ ಆಫೀಸ್ ತನಕ ಹುಡ್ಕೊಂಡು, ಯಾಕಂದರೆ ಒಂದು ಕಾಲ್ ಮಾಡಿದರೆ ನಾನು, ಇಲ್ಲಾಂದರೆ ಮೆಸೇಜ್ ಮಾಡಿದ್ರು ನಾನು ರಿಪ್ಲೈ ಮಾಡ್ತೀನಿ, ನಾನು ತಿರ್ಗಾ ಕಾಲ್ ಮಾಡ್ತೀನಿ ಪೊಲೀಸ್ ಸ್ಟೇಷನ್ಗೆ. ಪದೇ ಪದೇ ಪೊಲೀಸಿಗೆ ಪೊಲೀಸ್ ಡ್ರೆಸ್ಸಲ್ಲಿ ಬಂದು ನನ್ನ ಆಫೀಸ್ನವರು ಕೂಡ ನನಗೆ ಸಂಶಯ ಪಡುವ ಥರ ರೀತಿಯಲ್ಲಿ ಅವರು ಪದೇ ಪದೇ ಅಟ್ಯಾಕ್ ಮಾಡ್ತಾನೆ ಇದ್ದರು ನನಗೆ, ಪೊಲೀಸರನ್ನು ಕಳಿಸಿ. ಅದಕ್ಕೆ ಅವರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಪೊಲೀಸರಿಗೆ ಅಂತ ನನಗೆ ಗೊತ್ತಿಲ್ಲ, ಅದು ಅವರಿಗೂ ಪೊಲೀಸರ ಮಧ್ಯೆ ಇರೋದು. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅವರ ನಡುವೆ ಏನು ನಡೆದಿದೆ ಅಂತ. ನಾನು ನನ್ನ ಕಂಪನಿಯವರಿಗೆ ಸ್ಪಷ್ಟೀಕರಣ ನೀಡಿದೆ. Last time Moodbidri police station ಅವರು ಬರುವಾಗ ನಾನು ಇರಲಿಲ್ಲ ಆಫೀಸಲ್ಲಿ, ನಾನು ಡ್ಯೂಟಿ ಮುಗಿಸಿ ಆಗಿತ್ತು. ಅದರ ನಂತರ ನಾನು ಇನ್ನು ಕೆಲಸಕ್ಕೆ ಹೋಗಲ್ಲ ಅಂತ ನಾನೇ ಡಿಸೈಡ್ ಮಾಡಿಬಿಟ್ಟೆ. ನಾನು HRಗೆ ಹೇಳಿದೆ, ಎಗೇನ್ ಎಗೇನ್ ಬಂದು ಇದಕ್ಕೆ ಕ್ಲಾರಿಫಿಕೇಷನ್ ಕೊಡೋಕ್ಕಾಗಲ್ಲ, ನಾನು ಅವರಿಗೆ ಜಾಬಲ್ಲಿ ಇರುವುದೇ ಸಮಸ್ಯೆ ಆದರೆ ನಾನು ಜಾಬೇ ಬಿಟ್ಬಿಡ್ತೀನಿ, ನನಗೆ ನಾನು ಹೆಚ್ಚು ತಿಂಗಳಾಗಿಲ್ಲ, ಒಂದು 2 ತಿಂಗಳಾಗಿದ್ದಷ್ಟೇ ಹೊಸ ಕಂಪನಿ ಜಾಬ್ಗೆ ಸೇರಿ. ಸೊ ನನ್ನಿಂದಾಗಿ ಕಂಪನಿಗೆ ತೊಂದರೆ ಆಗೋದು ಬೇಡ ಅಂತ ವಿಚಾರದಲ್ಲಿ ನಾನಿದ್ದೆ. ಹಾಗೆಯೇ ನಾನು ಅದನ್ನೇ ವಿಚಾರಕ್ಕೋಸ್ಕರ ನಾನು ಲಾಸ್ಟ್ ಬಂದ ಕಂಪ್ಲೇಂಟ್ ಮೂಡುಬಿದಿರೆದು ಮೊದಲೇ ಬಂದಿತ್ತು, ನಾನು ಹೋಗಿರಲಿಲ್ಲ. ಅದಕ್ಕೆ ಸ್ಪಷ್ಟೀಕರಣ ನಾನು ಮೂಡುಬಿದಿರೆ ಸ್ಟೇಷನ್ಗೆ ಯಾಕೆ ನಿಮ್ಮಲ್ಲಿಗೆ ಬರ್ತಾ ಇಲ್ಲ ಅಂತಲೂ ನಾನು ಫೋನ್ ಮಾಡಿ ಹೇಳಿದೆ. ಕೊನೆಗೆ ಮೂರನೇ ಸಲನೂ ಅವರಿಗೆ ಒಂದು ಮೇಲಿಂದ ಪ್ರೆಷರ್ ಬಂತು, ಅದು ಕೋರ್ಟಿಗೆ, ಹೈಕೋರ್ಟಿಗೆ ಹಾಕಿದರು. ಸೊ ಅವರಿಗೆ ಅನಿವಾರ್ಯ ಆಗಿತ್ತು ನನ್ನನ್ನು ವಿಚಾರಣೆ ಮಾಡೋದು. ನಾನೇ ಪೊಲೀಸ್ ಸ್ಟೇಷನಿಗೆ ಖುದ್ದಾಗಿ 2-3 ತಿಂಗಳ ನಂತರ ನಾನು ಕಾಲ್ ಮಾಡಿ ಕೇಳಿದೆ, ಸರ್ ಏನು ವಿಚಾರ, ಯಾಕೆ ನಾನು ಪದೇ ಪದೇ ನನ್ನ ಆಫೀಸ್ಗೆ ಬರ್ತೀರಿ ಮೇಡಮ್, ನಿಮಗೆ ವಿಚಾರಣೆಗೆ ಬರೋಕ್ಕಾಗುತ್ತೆ? ಅದಕ್ಕೆ ಏನಂತೆ ಅವತ್ತೇ ನಾನು ಬಸ್ ಹತ್ತಿ ಮೂಡುಬಿದ್ರೆಗೆ ಹೋದೆ. ಏನಿಲ್ಲ, ವಿಷಯ ಸಿಂಪಲ್ ಆಗಿತ್ತು, ಸ್ಟೇಟ್ಮೆಂಟ್ ಕೊಡಬೇಕಿತ್ತು, ಅದು ಕ್ಲೋಸ್ ಆಯಿತು. ಆದರೆ ಈ ಜಿತೇಂದ್ರ ಜೈನ ಏನೋ ಮೂಡುಬಿದ್ರೆ ವ್ಯಕ್ತಿ ನನ್ನ ಮೇಲೆ ಕಂಪ್ಲೇಂಟ್ ಆಗ್ತಾನೆ, ಜೈನ ಧರ್ಮದ ಎಗೇನ್ಸ್ಟ್ ಮಾತಾಡ್ತಾಳೆ, ಧರ್ಮಸ್ಥಳದ ಎಗೇನ್ಸ್ಟ್ ಮಾತಾಡ್ತಾಳೆ, ಧರ್ಮಾಧಿಕಾರಿಗಳ ಎಗೇನ್ಸ್ಟ್ ಮಾತಾಡ್ತಾರೆ, ಟಾರ್ಗೆಟ್ ಮಾಡ್ತಾರೆ ಧರ್ಮಸ್ಥಳವನ್ನಂತ. ವಿಷಯ ಏನಿಲ್ಲ, ನನಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ಆಗಲಿ, ಜೈನ ಧರ್ಮದವರ ಮೇಲೆ ಆಗಲಿ ವೈಯಕ್ತಿಕವಾದ ಯಾವುದೇ ದ್ವೇಷ ಇಲ್ಲ. ನಾನು ಅದನ್ನು ಸ್ಪಷ್ಟವಾಗಿ ನಾನು ಮೂಡುಬಿದಿರೆ ಸ್ಟೇಷನಲ್ಲಿ ಹೇಳಿದರೆ, ನಾನು ಯಾಕೆ ಸೌಜನ್ಯ ಪರ ಹೋರಾಟಕ್ಕೆ ಇಳಿದ ಮೇಲೆ ಧರ್ಮಾಧಿಕಾರಿಗಳು ಯಾಕೆ ಮೌನವಾಗಿದ್ದಾರೆ, ಯಾಕೆ ಉತ್ತರಿಸ್ತಾ ಇಲ್ಲ, ಇಷ್ಟೆಲ್ಲ ಸಮಾವೇಶಗಳು ನಡೀತಿದೆ, ಪ್ರತಿಭಟನೆಗಳು ನಡೀತಾ ಇದೆ, ಜನ ಒಂದು ರೊಚ್ಚಿಗೆ ಎದ್ದ ಪರಿಸ್ಥಿತಿಯಲ್ಲಿ ಬಂದಿದೆ ದಕ್ಷಿಣ ಕನ್ನಡದಲ್ಲಿ. ಇನ್ನು ಮುಂದೆ ಅದೊಂದು ಕ್ರಾಂತಿಕಾರಿ ಹೋರಾಟವಾಗಿ ಮುಂದುವರಿದಲ್ಲಿ ಯಾವುದೇ ಸಂಶಯವಿಲ್ಲ, ಆ ಲೆವೆಲ್ಗೆ ಬಂದಿದೆ. ಇಷ್ಟೆಲ್ಲ ವಿಚಾರ ತಿಳಿದಿದ್ರು ಆ ಗ್ರಾಮದಲ್ಲಿ ಧರ್ಮಾಧಿಕಾರಿ ಎಂಬ ಒಂದು ವ್ಯಕ್ತಿ ಇರುವಾಗ ಒಂದು ಧರ್ಮ ಸಂರಕ್ಷಣೆ ಮಾಡಿಸಿದ್ದಾರೆ ಬಿಟ್ಟರೆ ಆ ಧರ್ಮ ಸಂರಕ್ಷಣೆಯಲ್ಲಿ ಒಂದೇ ಒಂದು ಮಾತು ಸೌಜನ್ಯ ವಿಚಾರ ಅವರು ಎತ್ತಿಲ್ಲ. ನನ್ನದು ನನ್ನ ಕುಟುಂಬದವರದು ತಪ್ಪಿಲ್ಲ ಅಂತ ಒಂದು ಮಾತು ಅವರಿಗೆ ಹೇಳ್ಬೋದಿತ್ತು. ನಾವು ಅವರ ಮಾತನ್ನು ನಂಬ್ತಿದ್ವಿ, ಅವರನ್ನು ಟಾರ್ಗೆಟ್ ಮಾಡೋದು ಬಿಡ್ತಿದ್ವಿ. ಇಲ್ಲಿ ಏನಾಗಿದೆ ವಿಚಾರ ಅಂದರೆ, ಸ್ಪಷ್ಟವಾಗಿ ಹೇಳ್ತಿದ್ದು ನಾನು, ಈ ಒಂದು ಪ್ರಕರಣದಲ್ಲಿ 11 ವರ್ಷ ಒಬ್ಬ ಮಾಯಕ ಹುಡುಗನನ್ನು ಜೈಲಲ್ಲಿಟ್ಟರು. ಆಗ ನಾವು ಸಹ ಯಾರೂ ಮಾತೆತ್ತಲೇ ಇಲ್ಲ, ಬಹಳಷ್ಟು ಜನಕ್ಕೆ ವಿಚಾರನೇ ಗೊತ್ತಿಲ್ಲ. ಯಾವಾಗ ಸಂತೋಷ್ ರಾವ್ ಎಂಬ ಒಂದು ಆರೋಪಿ ಆರೋಪಿ ಎಲ್ಲ ಅಂತ ಬಿಡುಗಡೆ ಆದ್ನೋ ಆವಾಗ ಸಾಮಾನ್ಯ ಒಂದು ಜನರ ಜೊತೆ ನಾನು ಧ್ವನಿಗೂಡಿಸಿದೆ. ಹಾಗಾದರೆ ನಿಜವಾದ ಯಾರು ಆರೋಪಿ ಯಾರು? ಈ ಹಿಂದೆ ಬಹಳಷ್ಟು ಲೈವ್ಗಳಲ್ಲಿ ನಾನು ಹೇಳಿದ್ದೇನೆ, ಯಾವುದೋ ಒಬ್ಬ ಪ್ರವಾಸಿ ಧರ್ಮಸ್ಥಳಕ್ಕೆ ಬರುವ ಭಕ್ತ ಬಂದು ಸೌಜನ್ಯ ಕೊಲೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವನ ಉದ್ದೇಶ ದೇವರ ದರ್ಶನ, ಅಲ್ಲಿಗೆ ಕಾಣಿಕೆ ಹಾಕೋದು, ತಿರುಗಿ ಬರ್ತಾನೆ. ಇನ್ನು ನನ್ನ ನಿಮ್ಮಂಥ ಸಾಧಾರಣ ಜನರು ಯಾರಾದರೂ ಕೊಲೆ ಮಾಡಿದರೆ ಖಂಡಿತ ಇವಾಗ ಶಿಕ್ಷೆ ಅನುಭವಿಸ್ತಿದ್ರು, ಮರಣ ದಂಡದೆ ಬೇರೆ ಯಾವ ಶಿಕ್ಷೆ ಅಲ್ಲ. ಸೊ ಹಾಗಾದರೆ ಇಲ್ಲಿ ಮಾಡುವ ವ್ಯಕ್ತಿ ಒಬ್ಬ ಪ್ರಭಾವಿ ವ್ಯಕ್ತಿ, ಒಂದು ಪ್ರಭಾವಿ ವ್ಯಕ್ತಿಯ ಕೈವಾಡ ಇದರಲ್ಲಿ ಇದ್ದೇ ಇದೆ. ರಾಜಕಾರಣಿಗಳಾಗಲಿ ದುಡ್ಡಿನ ಮತ್ತು ಹಣದ ಮತ್ತು ರಾಜಕೀಯದ ಪ್ರಭಾವದ ಮೇಲೆ ಈ ಆರೋಪಿಗಳು ಸುರಕ್ಷಿತರಾಗಿದ್ದಾರೆ. ನೀವೇ ಅರ್ಥ ಮಾಡ್ಕೊಳ್ಳಿ, ಒಂದು ಹೆಣ್ಣಿನ ಹತ್ಯೆಯಾಗಿದೆ, ಅದು ಆತ್ಮಹತ್ಯೆ ಅಲ್ಲ, ಅದು ರೇಪ್ ಆ್ಯಂಡ್ ಮರ್ಡರ್, ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಬಹಳ ಒಂದು ವಿಕೃತವಾದ ರೀತಿಯಲ್ಲಿ. ಆ ಮೃತಪಟ್ಟ ದೇಹವನ್ನು ಕೂಡ ಬಿಡ್ತಿಲ್ಲ ಆ ಕಾಮುಕರು. ಅಂಥ ಒಂದು ಸಿಚುವೇಶನಲ್ಲಿ 11 ವರ್ಷದಿಂದ ನಮ್ಮ ಕಾನೂನು ವ್ಯವಸ್ಥೆಗೆ ಒಂದು ಆರೋಪಿಯನ್ನು ಪತ್ತೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅದರ ಅರ್ಥ ಏನು? ನನಗಲ್ಲ, ಜನಸಾಮಾನ್ಯ ಎಲ್ಲರ ಧ್ವನಿ ಒಂದೇ, ಆರೋಪಿಗಳು ಯಾರು, ಇದನ್ನು ಯಾರು ಕಂಡು ಹಿಡಿಬೇಕು? ಸಾಧಾರಣ ಒಂದು ಸಾಮಾನ್ಯ ವ್ಯಕ್ತಿಯಾದ ನಾನು ಕಂಡು ಹಿಡಿಬೇಕು ಅಲ್ಲ, ಕಾನೂನು ವ್ಯವಸ್ಥೆ ಕಂಡು ಹಿಡಿಬೇಕು. ಇಲ್ಲಿ ಎಲ್ಲಿ ತಪ್ಪಾಗಿದೆ ಅಂದರೆ, ಬೆಳ್ತಂಗಡಿ ಸ್ಟೇಷನ್ನಿಂದ ಹಿಡಿದು ಆ ಟೈಮಲ್ಲಿ 12 ವರ್ಷ ಮೊದಲು ಇದಕ್ಕೆ ಕ್ರಮ ಕೈಗೊಳ್ಳಬೇಕಾಗಿದ್ದವರು ಬೆಳ್ತಂಗಡಿಯ ಪೊಲೀಸರು. ಅಲ್ಲಿಂದಲೇ ಅವರು ಮಿಸ್ಟೇಕ್ ಮಾಡಿದ್ದಾರೆ. ಬಹಳಷ್ಟು ಸಮಸ್ಯೆಗಳಲ್ಲಿ ಎಲ್ಲ ಹೋರಾಟಗಾರರು ಇದರ ಬಗ್ಗೆ ಹೇಳ್ತಾನೆ ಬಂದಿದ್ದೀವಿ. ಪೊಲೀಸರಿಂದ ಆದ ಮಿಸ್ಟೇಕ್ಗಳು, ಸಾಕ್ಷಿಗಳ ನಾಶ. ಸೌಜನ್ಯ ಒಬ್ಬಳೇ ಅಲ್ಲ ಕೊಲೆಯಾಗಿದ್ದು, ಸೌಜನ್ಯನಿಗೆ ಸಾಕ್ಷಿ ಯಾರೆಲ್ಲ ಹೇಳಿದ್ದಾರೆ, 4-5 ಜನರ ಹತ್ಯೆಯಾಗಿದೆ. ಅವರದೆಲ್ಲ ಆತ್ಮಹತ್ಯೆ ಅಂತೇಳಿ ಕೇಸ್ ಕ್ಲೋಸ್ ಮಾಡಿದ್ದಾರೆ. ಯಾರು ಆತ್ಮಹತ್ಯೆ ಮಾಡಿದವರಲ್ಲ. ಆ ಹುಡುಗಿಯನ್ನು ಒಬ್ಳು ಮನೆ ಕೆಲಸದ ಆಕೆ ಕೂಡ, ಆ ಹುಡುಗಿಯನ್ನು ನಮ್ಮ ದನಿಗಳು ಮನೆಗೆ ಕರ್ಕೊಂಡು ಬಂದಿದ್ದು ನೋಡಿದ್ದೀನಿ ಅಂದಿದ್ದಕ್ಕೆ ನೆಕ್ಸ್ಟ್ ದಿವಸ ವರೇಜಾಚಾರ್ಯ ಅವರನ್ನು ಬಾವಿಯಲ್ಲಿ ಹಾಕಿ ಕೊಂದಿದ್ದಾರೆ. ಅವರು ಕೊಂದು ಹಾಕಿದ್ದಾರೆ, ಆತ್ಮಹತ್ಯೆ ಅಂತ ಪ್ರೂವ್ ಮಾಡಿ ಕೇಸ್ ಕ್ಲೋಸ್ ಮಾಡಿದ್ದಾರೆ. 8 ತಿಂಗಳ ಮಗುವಿರುವ ಹರೀಶ್ ಮಡಿವಾಳ ಎಂಬಾತನನ್ನು ಇತ್ತೀಚೆಗೆ ನಾನು ಅದರ ಬಗ್ಗೆ ನನಗೆ ಗೊತ್ತಾಯಿತು.
8 ತಿಂಗಳ ಹೆಣ್ಣು ಮಗು ಇದೆ, ಒಂದು ಸುಂದರ ಸಂಸಾರ. ಅದರ ಒಂದು ಮುಂದೆ ಹೆಚ್ಚು ವಯಸ್ಸೇನೂ ಆಗಿಲ್ಲ ಆ ವ್ಯಕ್ತಿಗೆ, ಅವರನ್ನು ಕೂಡ ಆಕ್ಸಿಡೆಂಟ್ ಮಾಡಿಸಿ ಕೊಲ್ಲಿಸಿದ್ದಾರೆ. ಅದೊಂದು ಕಾಲವಿತ್ತು, ಆ ಥರ ಒಂದು ಕಾಲವಿತ್ತು. ಇವಾಗ ಇತ್ತೀಚೆಗೆ ಎಲ್ಲ ಜನರು ಧ್ವನಿ ಎತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಇವರ ಕೊಲ್ಲುವ ದಂಧೆ ಮುಗಿಯಿತು. ಇನ್ನು ಜನರು ಸುಮ್ಮನೆ ಬಿಡಲ್ಲ ಅಂತ ಗೊತ್ತಾಯಿತು. ಸೊ ಹೋರಾಟ ನಡೀತಾನೆ ಇದೆ. ಇನ್ನೊಂದು ವಿಚಾರ ನಾನು ನಿಮಗೆ ಹೇಳಬೇಕು. ಮೊನ್ನೆ ಸಮಾವೇಶಗಳು ಪ್ರತಿ ವಾರ ನಡೀತಾ ಇದೆ, ಪ್ರತಿ ಗ್ರಾಮಗಳಲ್ಲಿ ನಡೀತಾ ಇದೆ. ಸೊ ನಾನು ಒಂದು 2 ತಿಂಗಳ ಮೊದಲು ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೆ. ನನಗೆ ಯಾರ್ದು ಪರಿಚಯ ಇರಲಿಲ್ಲ ವಾಟ್ಸಪ್ ಗ್ರೂಪ್ ಮಾಡುವಾಗ, ಎಲ್ಲ ಫೇಸ್ಬುಕ್ಕಿಂದ ಪರಿಚಯ ಆದ ಗೆಳೆಯರು ನನಗೆ ಸಪೋರ್ಟ್ ಮಾಡ್ತಿದ್ದವರು ಸೌಜನ್ಯ ಪರ ಹೋರಾಟದಲ್ಲಿ. ಒಂದು ಕ್ರಿಯೇಟ್ ಮಾಡಿ ನಾವು ಫಸ್ಟಿಗೆ ಡಿಸ್ಕಷನ್ ಮಾಡಿದ ವಿಚಾರನೆ ಸ್ವಲ್ಪ ನಮ್ಮ ಕಾಸರಗೋಡಿನವರು ಇದರಲ್ಲಿ, ಕಾಸರಗೋಡಿನಲ್ಲಿ ಯಾಕೆ ಒಂದು ಪ್ರತಿಭಟನೆ ಮಾಡಬಾರ್ದು ಅಂತ ನನಗೂ ಸ್ವಲ್ಪ ಸಮಯದ ಅಭಾವವಿತ್ತು. ಈ ಥರ ಚರ್ಚೆ ಮಾಡ್ತಾ ಇದ್ದಾಗಲೇ ನನಗೊಂದು ತಿಂಗಳಿನ ಮೊದಲು ನನಗೆ ಮಂಜೇಶ್ವರ ಬಾಕ್ರಬೈಲಿನ ಸಂತೋಷ್ ಶೆಟ್ಟಿ ಅವರ ಕಾಲ್ ಬರುತ್ತೆ. ಅವರು ನನಗೆ ಫಸ್ಟ್ ಫೋನ್ ಮಾಡಿ ಕೇಳಿದ ಅಷ್ಟೇ, ಕಾಸರಗೋಡಿನಲ್ಲಿ ಒಂದು ಸಮಾವೇಶ ಮಾಡಬೇಕು, ನೀವು ಅತಿಥಿಯಾಗಿ ಬರಬೇಕು, ನೀವು ವೇದಿಕೆಯಲ್ಲಿ ಮಾತಾಡಬೇಕು. ಅಯ್ಯೋ ಖಂಡಿತ ಇಲ್ಲ, ನಾನು ಅಷ್ಟು ದೊಡ್ಡ ವ್ಯಕ್ತಿಯೂ ಅಲ್ಲ ಈ ಪ್ರಕರಣದ ಬಗ್ಗೆ ಒಂದು ವೇದಿಕೆಯಲ್ಲಿ ಮಾತಾಡುವಷ್ಟು. ವೇದಿಕೆಯಲ್ಲಿ ಯಾರು ಮಾತಾಡ್ತಾರೆ ಅಂದರೆ ನಾಲ್ವರೇ ಮಾತಾಡ್ತಾರೆ. ನನ್ನನ್ನು ಅತಿಥಿಯಾಗಿ ಕರಿಬೇಡಿ, ಕಾಸರಗೋಡಿಗೆ ನಾನು ಖಂಡಿತ ಅತಿಥಿ ಅಲ್ಲ. ಯಾಕಂದರೆ ಕಾಸರಗೋಡು ನನ್ನ ತವರು, ನಾನು ಹುಟ್ಟಿ ಬೆಳೆದ ಊರು. ಸುಮಾರು 24 ವರ್ಷ ನಾನು ಕಾಸರಗೋಡಿನಲ್ಲಿದ್ದೆ. ನನ್ನ ಎಜುಕೇಷನು ಎಲ್ಲ ಕಾಸರಗೋಡಲ್ಲೇ ಆಗಿದ್ದು. ನನ್ನ ತವರೂರಿಗೆ ನನಗೆ ಆಹ್ವಾನದ ಅಗತ್ಯವಿಲ್ಲ. ನಾನು ನಿಮ್ಮ ಜೊತೆ ಕಾರ್ಯಕ್ರಮ ಸಂಘಟನೆ ಮಾಡಲಿಕ್ಕೆ ಕೈಗೂಡಿಸ್ತೇನೆ. ಇಲ್ಲ ಅಕ್ಕ, ಇದು 3 ಸಲ ಆಯಿತು ಪ್ರೋಗ್ರಾಮು ನಿಲ್ಲಿಸೋದವರು, ನಮಗೆ ಆಗ್ತಾ ಇಲ್ಲ ಮಾಡೋಕ್ಕೆ, ತುಂಬ ಶತ್ರುಗಳಿದ್ದಾರೆ ಇಲ್ಲಿ, ಈ ಏರಿಯಾದಲ್ಲಿ ಪ್ರೋಗ್ರಾಮ್ ಮಾಡೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿದರು. ನಿಮ್ಮ ಆಶೀರ್ವಾದ ಬೇಕು ಅಂದ್ರೆ, ಅಯ್ಯೋ ಆಶೀರ್ವಾದ ಮಾಡುವಷ್ಟು ದೊಡ್ಡ ಜನ ನಾನಲ್ಲ, ನಾನು ನಿಮ್ಮಂತೆ ಒಬ್ಬಳು ಸಾಧಾರಣ ವ್ಯಕ್ತಿ. ನಾನು ಆವಾಗಲೇ ಮನಸ್ಸಿಗೆ ಈ ಸಲ ಖಂಡಿತ ಆಗುತ್ತೆ, ಆಗಲೇಬೇಕು ಅಂತ ನಾನು ಮಧೂರಿನ, ನಿಮ್ಗೆ ಗೊತ್ತಿರ್ಬೋದು, ಇತಿಹಾಸ ಪ್ರಸಿದ್ಧ ಗಣಪತಿ ದೇವಸ್ಥಾನ ಮಧೂರು, ನಾವು ಪ್ರೀತಿಯಿಂದ ಗಣಪತಿಯನ್ನು ಬೊಡ್ಡಜ್ಜ ಅಂತ ಕರಿತೀವಿ, ವಿಘ್ನ ವಿನಾಶಕ ಕೂಡ. ನಾನು ಮನಸ್ಸಿನಲ್ಲಿ ಒಂದು ದೇವಸ್ಥಾನ ಸೇವೆಯನ್ನು ಹೇಳಿದೆ, ಈ ಪ್ರೋಗ್ರಾಮ್ ಆದರೂ ನಮಗೆ ನಡೆಯುವಂತಾದರೆ, ವಿಘ್ನವಿಲ್ಲದೆ ನಡೆಯುವಂತಾದರೆ ನಾನೊಂದು ಹರಕೆ ಹೇಳಿಕೊಂಡೆ, ನೀವು ಮುಂದುವರಿಸಿ ಅಂತ ಹೇಳಿದೆ. ಆಮೇಲೆ ಎಲ್ಲ ಸುಲಭ ಆಯಿತು ನಮಗೆ, ಎಲ್ಲ ಹೋರಾಟಕ್ಕೆ ಇದು ಸಿಕ್ತು. ಫೆಬ್ರವರಿ 4ಕ್ಕೆ ಅಂತ ನಮ್ಮ ಪ್ರೋಗ್ರಾಮ್ ಕೂಡ ಫಿಕ್ಸ್ ಆಯಿತು. ಆವಾಗ ಫೆಬ್ರವರಿ 4ಕ್ಕಿರುವ ಪ್ರೋಗ್ರಾಮು ನಮಗೆ ದೆಹಲಿಯಲ್ಲಿ ಒಂದು ಕಾರ್ಯಕ್ರಮ ಮಾಡೋದಕ್ಕಿದೆ, ಮೋಸ್ಟ್ಲಿ ಅದನ್ನು ಅನೌನ್ಸ್ ಮಾಡ್ತಾರೆ ಅಫಿಷಿಯಲಿ ಮಹೇಶ್ ಅಣ್ಣನೇ. ಫೆಬ್ರವರಿ 4ಕ್ಕಿರುವ ಆ ದಿವಸ ದೆಹಲಿಯ ಪ್ರೋಗ್ರಾಮ್ ಅಂತೇಳಿ ಕಾಸರಗೋಡಿನ ಪ್ರೋಗ್ರಾಮ್ ಪೋಸ್ಟ್ಪೋನ್ ಮಾಡಿದರು. ಪರವಾಗಿಲ್ಲ, ನಿಧಾನವಾಗಿ ಮಾಡೋಣ, ಎಲ್ಲ ಪರ್ಮಿಷನ್ ತಗೊಂಡಿದ್ವಿ. ನೆಕ್ಸ್ಟ್ ಡೆಲ್ಲಿಯ ಪ್ರೋಗ್ರಾಮ್ ಸ್ವಲ್ಪ ಡಿಲೇ ಆಯಿತು, ಯಾಕಂದರೆ ನಮಗೆ ಹೋಗಲಿಕ್ಕೆ ವ್ಯವಸ್ಥೆ ಇರಲಿಲ್ಲ, ಟಿಕೆಟ್ ಬುಕ್ ಆಗಿರಲಿಲ್ಲ. ಎಲ್ಲರಿಗೂ ಅಷ್ಟು ಒಂದು 200 ಜನ ನಾವು ಹೋಗೋರಿದ್ವಿ.
ಎಲ್ಲರಿಗೂ ಜೊತೆಗೆ ಟಿಕೆಟ್ ಸಿಕ್ಕಿರಲಿಲ್ಲ, ಸ್ಪೆಷಲ್ ಬೋಗಿ ಬೇಕು ಅಂತ ಅದನ್ನು ಅಗೇನ್ ಪೋಸ್ಟ್ ಮಾಡಿದ್ವಿ. ಬಹುಶಃ ಇದು ಮುಂದಿನ ತಿಂಗಳೇ ದೆಹಲಿಯ ಪ್ರೋಗ್ರಾಮ್ ಇದೆ. ಅಗೇನ್ ನಾವು ಕಾಸರಗೋಡಿನ ಪ್ರೋಗ್ರಾಮ್ ಅದೇ ದಿವಸ ಮಾಡೋಣ ಅಂತ ಫಿಕ್ಸ್ ಮಾಡಿದ್ವಿ. ಒಂದು ಸೋಮವಾರ ನಾನು ಜಸ್ಟ್ ಒಂದು 2 ಲೈನ್ ಹಾಕಿದಷ್ಟೇ, ಇವರಿಗೆ ಹೇಗೆ ಗೊತ್ತಾಯಿತು ಗೊತ್ತಿಲ್ಲ, ಫೇಸ್ಬುಕ್ಕಲ್ಲೆಲ್ಲ ಹಾಕಿದ್ರು ತುಂಬ ಪೋಸ್ಟ್ಗಳು ಕಾಸರಗೋಡಿನ ಸಮಾವೇಶದ ಬಗ್ಗೆ. ಡೇಟ್ ಕೇಳಿರಲಿಲ್ಲ, ಇಮಿಡಿಯೇಟ್ ಅವರು ಸ್ಟೇ ತಂದರು. ಅಗೇನ್ ಪೊಲೀಸಿಂದ ನಮಗೆ ಪರ್ಮಿಷನ್ ಸ್ವಲ್ಪ ಕಷ್ಟ ಆಯಿತು. ಸಂತೋಷನ ನಾನು ಹೊರಡೋಳಿದ್ದೆ ಅವರಿಗೆ ಟಿಕೆಟ್ ಬುಕ್ ಮಾಡಿ. ಅವ್ರು ಹೇಳಿದ್ರು ಬೇಡ ಅಕ್ಕ, ಮೇ ಬಿ ಪ್ರೋಗ್ರಾಮ್ ಆಗೋದು ಡೌಟ್ ಇದೆ, ಯಾಕಂದರೆ ಅಗೇನ್ ಸ್ಟೇ ತಂದಿದ್ದಾರೆ, ಹೈಕೋರ್ಟಿಗೆ 25,000 ಕಟ್ಟಬೇಕು. ನನಗೆ ಏನೂ ಅರ್ಥ ಆಗಿಲ್ಲ, ಹೇಗೆ ಸ್ಟೇ ತರ್ತಾರೆ? ನಾನು ಮಾತಾಡ್ತೀನಿ ಇರಿ, DC ಕಲೆಕ್ಟ್ರಲ್ಲಿ ನಾನು ಮಾತಾಡ್ತೀನಿ, ಯಾಕಂದರೆ ನನಗೆ ಕಾಸರಗೋಡಿಂದ ಕಲೆಕ್ಟರ್ ಆಫೀಸ್ಗೆ ನಮ್ಮ ಮನೆಯಿಂದ ಬರೀ 1.5 ಕಿಲೋಮೀಟರ್ ವಾಕೇಬಲ್ ಡಿಸ್ಟೆನ್ಸು. ಅಂದರೆ ಅಲ್ಲಿ ಎಲ್ಲ ನನಗೆ ತುಂಬ ಪರಿಚಯ, ಅಂದರೆ ಎಲ್ಲರೂ ನಮಗೆ ಪರಿಚಿತರೇ ಕಾಸರಗೋಡಲ್ಲಿ, ಪೊಲೀಸರಾಗಲಿ ಪೊಲೀಸ್ ಇಲಾಖೆಯಲ್ಲಿ ಆಗಲಿ, ನಾವು ಯಾವುದೇ ರಾಜಕಾರಣಿಗಳಲ್ಲಾಗಲಿ ನಾನು ಮಾತಾಡ್ತೀನಿ, ನೀವೇನು ಹೆದರಬೇಡಿ, ಪರ್ಮಿಷನ್ ನಾನು ತೆಗೆದುಕೊಡ್ತೀನಿ, ವೇಟ್ ಮಾಡಿ, ಫೆಬ್ರವರಿ 4ಕ್ಕೆ ನಾನು ಹೇಗೋ ರಜೆ ಹಾಕಿದ್ದೀನಿ, ನಾನು ಬರ್ತೀನಿ ಅಂತ ಹೇಳಿದರು. ಮತ್ತು ಎಗೇನ್ ನಾನು ದೇವರನ್ನು ಬೇಡ್ಕೊಂಡೆ, ಯಾಕೆ ಇಷ್ಟು ತೊಂದರೆ ಕೊಡ್ತಾ ಇದೆಯಾ ನಮಗೆ, ಒಂದು ಪ್ರೋಗ್ರಾಮ್ ನಾವು ಆ ಮುಗ್ಧ ಮಗುವಿಗೋಸ್ಕರ ನ್ಯಾಯಕ್ಕಾಗಿ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ, ನೀವು ಯಾಕೆ ಈ ಥರ ನಮಗೆ ಇದು ಮಾಡ್ತಾ ಇದೀಯಾ ಅಂತ ನಾನೊಂದು ಮನಸ್ಸಲ್ಲಿ ಅಂದ್ಕೊಂಡೆ. ಇಮಿಡಿಯೇಟ್ ನನಗೆ ನೆಕ್ಸ್ಟ್ ಡೇ ಕಾಲ್ ಬರುತ್ತೆ, ಸಂತೋಷನೇ ಎಲ್ಲ ಕ್ಲಿಯರ್ ಆಯಿತು. ನಾವೊಂದು ರಾಜಕಾರಣಿಗಳ ಹೆಲ್ಪಿಂದ ಪೊಲೀಸರಿಗೆ ಫೋನ್ ಮಾಡಿಸಿ, ಪೊಲೀಸರು ನಮ್ಮನ್ನು ಕರೆದ್ರು, ಪರ್ಮಿಷನ್ ಕೊಟ್ಟರು, ಕೂಲಾಗಿ ಮಾತಾಡಿದರು ಇವತ್ತು ಅಂತ. ಅದು ಕಮ್ಯುನಲ್ ಪ್ರಾಬ್ಲಮ್, ಕಮ್ಯುನಲ್ ಒಂದು ಇಶ್ಯೂ ಆಗುತ್ತೆ. ನಾವೊಂದು ಹೋರಾಟ ಮಾಡೋದು, ನಾವೊಂದು ಹಿಂದೂ ಹೆಣ್ಣಿಗೆ ಹಿಂದೂ ಜನರು ಸೇರಿ ಮಾಡೋ ಕಾರ್ಯಕ್ರಮ, ಇಲ್ಲಿ ಕಮ್ಯುನಲ್ ಇಶ್ಯೂ ಹೇಗೆ ಬರ್ತದೆ, ಯಾವ ಕಮ್ಯುನಿಟಿ ಎಗೇನ್ಸ್ಟ್ ನಾವು ಮಾತಾಡ್ತಿದ್ವಿ ಎಂಬುದೇ ನನಗೆ ದೊಡ್ಡ ಕ್ವಶನ್. ನೆಕ್ಸ್ಟು, ಯಾಕಂದ್ರೆ ನನಗೆ ಈಗಲೂ ನೆನಪಿದೆ, ಒಂದು ದಿವಸ ಬೆಳಿಗ್ಗೆ ಒಂದು 5:30ಗೆ ನನಗೊಂದು ವಾಯ್ಸ್ ಮೆಸೇಜ್ ಹಾಕ್ತಾರೆ, ನಾವು ಕಾಞಂಗಾಡಿಗೆ ಹೋಗ್ತಾ ಇದ್ದೀವಿ ಅಕ್ಕ ಅಂತ. ಕಾಞಂಗಾಡಿ ಅಂದರೆ ಸುಮಾರು ಕಾಸರಗೋಡಿಂದ ಇನ್ನೊಂದು 50-60 ಕಿಲೋಮೀಟರ್ ಇದೆ. ಬೆಳಗ್ಗೆ ಹೊರಟಿದ್ದಾರೆ. ಒಬ್ಬರ ವ್ಯಕ್ತಿಯನ್ನು, ಪ್ರಭಾವಿ ವ್ಯಕ್ತಿಯನ್ನು ನಾನು ಮಾತಾಡಿ ಅವರ ಇನ್ಫ್ಲುಯೆನ್ಸ್ ಮೂಲಕ ನಾನು ಪರ್ಮಿಷನ್ ತಗೊಳ್ತೀನಿ. ಹೇಗೋ ಒದ್ದಾಡಿ ಪರ್ಮಿಷನ್ ಸಿಕ್ತು. ಮೋಸ್ಟ್ಲಿ ನನಗೆ ಗುರುವಾರನೋ ಶುಕ್ರವಾರನೋ ಏನೋ ನನಗೆ ಬರುತ್ತೆ. ಇವತ್ತು ಪರ್ಮಿಷನ್ ಫೈನಲ್ ಆಯಿತು, ಇನ್ನು ಯಾರಿಗೂ ತಡೆ ಹಿಡೀಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸರು ಪರ್ಮಿಷನ್ ಸಿಕ್ತು, ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ. ನನಗೆ ಟಿಕೆಟ್ ಬುಕ್ ಮಾಡಲಿಕ್ಕೆ ನೋಡುವಾಗ ನನಗೆ ಸ್ವಲ್ಪ ಕಷ್ಟ ಆಯಿತು, ಬಿಡಿ ನಾನು ಹೇಗಾದರೂ ಬರ್ತೀನಿ ಅಂದೆ. ಅಂತೂ ಕಾರ್ಯಕ್ರಮಕ್ಕೆ ಪರ್ಮಿಷನ್ ಸಿಕ್ತು. ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಯಿತು. ಜನರ ಲೆಕ್ಕ ಬೇಡ, ಎಲ್ಲರೂ ಜನರು ಕಡಿಮೆ ಜನರು ಕಡಿಮೆ ಅಂದರು. ನಮಗೆ ಜನರ ಸಂಖ್ಯೆ ಅಗತ್ಯನೇ ಇಲ್ಲ. ಲಕ್ಷಾಂತರ ಜನ ಯೂಟ್ಯೂಬಲ್ಲಿ ವೀಕ್ಷಿಸಿದ್ರು. ಅದು ನಾನೇ ಹೇಳಿದೆ, ಯೂಟ್ಯೂಬ್ ಲೈವ್ ಬೇಕೇ ಬೇಕು ಈ ಕಾರ್ಯಕ್ರಮಕ್ಕೆ. ಯಾಕಂದರೆ ಅದು ಆಗಿರೋದು ದೊಡ್ಡ ಒಂದು ಹಳ್ಳಿಯಲ್ಲಿ. ನಮಗೆ ಜಾಗ ಅಲ್ಲಿದ್ದು ಗ್ರೌಂಡ್ ಪರ್ಮಿಷನ್ ಕೊಡಲಿಲ್ಲ, ಶಾಲೆಯ ಗ್ರೌಂಡ್ ಹೆಡ್ ಮಾಸ್ಟ್ರು ಎಲ್ಲರೂ ಸಪೋರ್ಟ್ ಇದ್ದರು, ಆದರೆ ಕೊಡಲಿಲ್ಲ ಯಾವುದೊಂದು. ಅಲ್ಲಿ ಸೂರ್ಯನಾಶ್ವರ ದೇವಸ್ಥಾನದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ಹರಕೆ ಹೇಳ್ಕೊಂಡಿದ್ರು ಸಂತೋಷ್ ಅಣ್ಣನವರು, ಅಲ್ಲಿ ಮಾಡೋಕ್ಕೆ ಬಿಟ್ಟಿಲ್ಲ. ಇಲ್ಲಿಗೆ ಸೌಜನ್ಯನ ಫೋಟೋ ತಗೊಂಡು ಬರಬಾರ್ದು ಅಂತ ಹೇಳಿದ್ರಂತೆ. ಯಾಕಂದರೆ ಆ ದೇವಸ್ಥಾನಕ್ಕೆ ಬ್ರಹ್ಮ ಕಲಶಕ್ಕೆ 1.5 ಲಕ್ಷ ರೂಪಾಯಿ ನಮ್ಮ ಧರ್ಮಸ್ಥಳದಿಂದ ಬಂದಿದೆ. ಈ ಕಾರಣಕ್ಕಾಗಿ ಸೌಜನ್ಯ ಒಂದು ವಿಚಾರ ಇಲ್ಲಿ ಎತ್ತಬಾರ್ದು. ಸಭೆ ಮುಂಚೆ ಪ್ರಾರ್ಥನೆ ಮಾಡೋಕೆ ಕೂಡ ಪರ್ಮಿಷನ್ ಕೊಡಲಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ ಎಂಥ ಜನರಿದ್ದಾರೆ ಅಂತ. ಇನ್ನೊಂದು ತಂಡ ಅಲ್ಲಿರೋದು ಧರ್ಮಸ್ಥಳದ ಸಂಘದವರು.
ಈ ಲೋನ್ ತಗೊಂಡಿದ್ದಾರಲ್ಲ, ಇವ ಎಲ್ಲ ಸಂಘದವರ ತೊಂದರೆ ನಮಗೆ. ಈ ಶತ್ರುಗಳ ಏರಿಯಾದಲ್ಲಿ ಆ ಒಂದು ಪ್ರೋಗ್ರಾಮ್ ನಡೆಸಿದ ಒಂದು ಅವರಿಗೆ ಸಂತೋಷ್ ಶೆಟ್ಟಿ ಅವರಿಗೆ ಮತ್ತವರ ಮನೆಯವರಿಗೆ 3 ಗಂಡು ಮಕ್ಕಳು. ಅವರು ನನಗೆ ಹೇಳಿದ ಒಂದು ವಿಚಾರ, ಫಸ್ಟಿಗೆ ಫೋನ್ ಮಾಡುವಾಗ, ಅಕ್ಕ ನನಗೆ 3 ಗಂಡು ಮಕ್ಕಳಕ್ಕ, ನನಗೆ ಹೆಣ್ಮಕ್ಳಿಲ್ಲ, ಸೌಜನ್ಯ ನನ್ನ ಮನೆ ಮಗಳು ಅಂತ ನಾನು ಹರಕೆ ಹೇಳಿದ್ದೀನಿ ಸತ್ಯನಾರಾಯಣ ಪೂಜೆ. ಬಹುಶಃ ಎಲ್ಲ ಹೋರಾಟದಲ್ಲಿ ಆದ ಒಂದು ಹೋರಾಟಕ್ಕಿಂತಲೂ ವಿಭಿನ್ನವಾಗಿ ಬೆಳಗಿನಿಂದಲೇ ಕಾರ್ಯಕ್ರಮ. ನನ್ನ ಮಗು, ನಾನು ನನ್ನ ಜೊತೆ ಇನ್ನೊಬ್ಬರು ಬಂದಿದ್ರು, ನನ್ನ ಫೇಸ್ಬುಕ್ ಅಷ್ಟೇ ಪರಿಚಯ ಆದ ಅವರು ನನಗೆ ಬರೇ ಫೇಸ್ಬುಕ್ಕಲ್ಲಿ ಅಷ್ಟೇ ಪರಿಚಯ, ಸೌಮ್ಯ ಅಂತ. ನಾನು ಇಲ್ಲಿಗೂ ಅವರ ಜೊತೆ ಒಂದೆರಡು ಸಲ ಮಾತಾಡಿದ್ದೀನಿ ಅಷ್ಟೇ. ನನ್ನ ಗ್ರೂಪಲ್ಲಿದ್ದರು. ನಾನು ಬರ್ತೀನಿ, 3 ಸಮಾವೇಶಕ್ಕೂ ಹೋಗೋದು ನಾನು ಬರ್ತೀನಿ. ಅದಕ್ಕೆ ನಾನು ಹೇಳಿದೆ ನಮ್ಮೂರಲ್ಲಾಗುವ ಖಂಡಿತ ಕರ್ಕೊಂಡು ಹೋಗ್ತಿದ್ದೆ. ಪಾಪ ಅವ್ರಿಗೊಂದು ಚಿಕ್ಕ ಮಗು ಇದೆ, 2 ವರ್ಷದ ಮಗುವನ್ನು ಹಿಡ್ಕೊಂಡು ನಾನು ಹೊರಡೋ ಮುಂಚೆ ನಾವು ಟಿಕೆಟ್ ಬುಕ್ ಮಾಡಿರಲಿಲ್ಲ, ತತ್ಕಾಲಲ್ಲಿ ಕೂಡ ನಮಗೆ ಟಿಕೆಟ್ ಸಿಕ್ಕಿಲ್ಲ ಟ್ರೈನಲ್ಲಿ. ಕೊನೆಗೆ ನಾನು ಹೇಳಿದೆ, ನೀವು ಮೆಜೆಸ್ಟಿಕ್ಗೆ ಬನ್ನಿ, ಅಲ್ಲಿಂದ ಹೇಗಾದರೂ ಹೋಗೋಣ, ಏನಿಲ್ಲ ಅಂದರೆ ನಮ್ಮ ಗೌರ್ಮೆಂಟ್ ಫ್ರೀ ಬಸ್ ಆದರೂ ಹೋಗೋಣ ಅಂತ. ನಮಗಿಬ್ಬರಿಗೆ ಹೇಗಾದರೂ ಹೋಗ್ಬೋದಿತ್ತು, ಒಂದು ಪುಟ್ಟ ಮಗು ಇತ್ತು. ಕೊನೆಗೆ ಪಾಪ ನಾನು ಹೋಗೋ ಮುಂಚೆ ಒಂದು 2 ಗಂಟೆ ಮುಂಚಿತವಾಗಿ ಬಂದು ಟ್ರೈನ್ ಟಿಕೆಟ್ ತಗೊಂಡು ಕಾಯ್ತಾ ಇದ್ದಾರೆ. ಜನರಲ್ಲಲ್ಲೇ ಹೋಗಿರೋದು ನಾವು, ಸ್ವಲ್ಪ ಕಷ್ಟ ಆಯಿತು. ನನಗೆ ಅದರ ಅಭ್ಯಾಸ ಇದೆ, ಅವರಿಗೂ ಅಭ್ಯಾಸ ಇದೆ, ಬಟ್ ಆ ಮಗು ಇರುವ ಕಾರಣ ಸ್ವಲ್ಪ ಕಷ್ಟ ಆಯಿತು. ನಮಗೆ ಬೆಳಿಗ್ಗೆ ಒಂದು 5 ಗಂಟೆಗೆ ಸುಮಾರು ರೈಲ್ವೆ ಸ್ಟೇಷನಲ್ಲಿ ಬಂದು ಸಂತೋಷ್ ಅಣ್ಣನ ಅವ್ರ ಜನ ಕಳಿಸಿದರು. ಕಳಿಸಿ ನಮ್ಮನ್ನು ಮನೆ ಕರ್ಕೊಂಡೋಗಿ, ನೀವೆಲ್ಲಿಯೂ ಸ್ಟೇ ಮಾಡೋದು ಬೇಡ, ನಮ್ಮ ಮನೆಗೆ ಬರಬೇಕು ಅಂತ. ನನಗೊಂದು ತವರಿಗೆ ಹೋದಷ್ಟೇ ಖುಷಿ ಆಯಿತು. ಬಹುಶಃ ನಾನು ತವರಿಗೆ ಹೋದ್ರೂ ನನಗೆ ಇಷ್ಟು ಪ್ರೀತಿಯ ಒಂದು ಇದು ಸಿಗ್ತಿರ್ಲಿಲ್ವೇನೋ. ಸಂತೋಷ್ ಅಣ್ಣನಾಗಲಿ ಅವರ ಹೆಂಡತಿ ಆಗಲಿ ನಮ್ಮನ್ನು ಮನೆಯವ್ರ ಥರನೇ, ಯಾರೋ ಅತಿಥಿಗಳ ಥರ ನೋಡದೆ ಮನೆಯವ್ರ ಥರನೇ ಒಂದು ಟ್ರೀಟ್ ಮಾಡಿದ್ದಾರೆ. 10-12 ಗಂಟೆ ಸುಮಾರಿಗೆ ಒಂದು ಸತ್ಯನಾರಾಯಣ ಪೂಜೆ, ನಾನು ಆದಷ್ಟು ಲೈವ್ ಮತ್ತು ವಿಡಿಯೋಸ್ ಹಾಕಿದ್ದೆ ಸತ್ಯನಾರಾಯಣ ಪೂಜೆದು. ಕುಸುಮಕ್ಕ ಮತ್ತು ಚಂದ್ರಪ್ಪ ಗೌಡ ಅವರ ಸೌಜನ್ಯನ ಅಪ್ಪ ಅಮ್ಮನ ಪೂಜೆ ಕೂತ್ಕೊಂಡು ಅಲ್ಲಿ ಒಂದು ಪ್ರಾರ್ಥನೆ ಕೂಡ ಮಾಡಲಾಯಿತು. ಅದು ಕೂಡ ಎಲ್ಲಿ ಆ ಪೂಜೆ ಸೂರ್ಯೇಶ್ವರ ದೇವಸ್ಥಾನದಲ್ಲಿ ಆಗಬೇಕು ಅಂತ ಇತ್ತು, ಆದರೆ ಅವರು ಬಿಡಲಿಲ್ಲ. ಕೊನೆಗೆ ಅವರ ಮನೆಯ ಅಂಗಳದಲ್ಲಿದ್ದು ಒಂದು ಅಶ್ವತ್ಥ ಕಟ್ಟೆಯಲ್ಲಿ ಆಯಿತು. ಅದು ವಿಶೇಷ ಅಂತ ಹೇಳಿದರು ಅರ್ಚಕರು ಕೂಡ ಹೇಳಿದರು, ಇವನ್ ನಾನು ಸಹ ಹೇಳಿದೆ, ಅಶ್ವತ್ಥ ಕಟ್ಟೆಯಲ್ಲಿ ಸತ್ಯನಾರಾಯಣ ಆಗೋದು ತುಂಬ ಸತ್ಯನಾರಾಯಣ ಪೂಜೆ ಆಗೋದು ತುಂಬ ವಿಶೇಷ. ಯಾಕಂದರೆ ಅಲ್ಲಿ ಅಶ್ವತ್ಥ ಕಟ್ಟೆಯಲ್ಲೇ ನಾರಾಯಣನ ಸನ್ನಿಧಿ ಇದೆ ಅಂತ, ಅಲ್ಲೇ ದೇವರಿಗೆ ಪೂಜೆ ಆಗಬೇಕಿದ್ದು, ನಿಮ್ಮ ಮನೆಯ ಅಂಗಳದಲ್ಲೇ ಆಗಿದ್ದು ಬಹಳ ದೊಡ್ಡ ವಿಶೇಷ ಕಾರ್ಯಕ್ರಮ. ಯಾವ ಸಾರ್ವಜನಿಕವಾಗಿ ಮಾಡಬೇಕಾದ ಅಗತ್ಯ ಇಲ್ಲ. ಒಂದು 10-100 ಜನ ಬಂದೀಗ ಒಂದು ಮನೆಯವರ ಥರ ಆ ಪೂಜೆಯಲ್ಲಿ ಪಾಲ್ಗೊಂಡ್ವಿ, ಅನ್ನ ಪ್ರಸಾದವನ್ನು ಸ್ವೀಕರಿಸಿದ್ವಿ. ಇದು ಬಹುಶಃ ಎಲ್ಲ ಸಮಾವೇಶದ ಹೋರಾಟದಲ್ಲೂ ಒಂದು ಮೊದಲ ಒಂದು ಈ ಥರ ಮಾಡೋದು, ಒಂದು ಪೂಜೆ ಸಮೇತ ಸತ್ಯನಾರಾಯಣ ದೇವರ ಪ್ರಾರ್ಥನೆಯೊಂದಿಗೆ ಆ ಕಾರ್ಯಕ್ರಮ. ಮತ್ತೆ ಒಂದು 2 ಗಂಟೆ 3 ಗಂಟೆ ಸುಮಾರಿಗೆ ನಮ್ಮ ಸಮಾವೇಶ. ಅದು ಎಲ್ಲಿಯೂ ಅಲ್ಲ, ಯಾರೂ ಪರ್ಮಿಷನ್ ಕೊಡದಿದ್ದು ತನ್ನದೇ ಸ್ವಂತ ಜಾಗದಲ್ಲಿ ಒಂದು ಗುಡ್ಡದ ಮೇಲೆ, ಅಷ್ಟು ಹಳ್ಳಿ ಅಂದರೆ ಅಷ್ಟು ಹಳ್ಳಿ, ತೀರಾ ಹಳ್ಳಿ ಪ್ರದೇಶದಲ್ಲಿ ಸೇರಿದ್ದಾರೆ. ತುಂಬ ಜನ ಏನಿಲ್ಲ, ಯಾಕಂದರೆ ನಾವು ಬೆಳ್ತಂಗಡಿಯಲ್ಲಿ ನಿಮ್ಮ ಉಜಿರೆಯಲ್ಲಿ ಸೇರಿದಷ್ಟು ಜನ ಅಲ್ಲಿ ಸೇರಲಿಕ್ಕೆ ಜನ, ಯಾಕಂದರೆ ಅಲ್ಲಿಗೆ ರೀಚ್ ಆಗೋದೇ ತುಂಬ ಕಷ್ಟವಿತ್ತು. ಸರಿಯಾದ ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲ. ಎಲ್ಲರೂ ಅವರವರ ವೆಹಿಕಲಲ್ಲಿ ಆದಷ್ಟು ಜನ ಬಂದಿದ್ದಾರೆ.
ನಾನು ಒಂದೇ ಮಾತು ಹೇಳ್ತಾ ಇರೋದು, ನಮಗೆ ಜನಗಳ ಎಲ್ಲರೂ ಜನ ಲೆಕ್ಕ ಹಾಕಿದರೆ ನಾನು ಹೇಳಿದೆ ಬಂದ 100 ಜನ ಆಗಲಿ ಅವರು ಸತ್ಯದಲ್ಲಿರುವವರು ಮಾತ್ರ. ಅದು ಕೇರಳದ ಮಣ್ಣು, ಕೇರಳದ ದೇವರ ಸ್ವಂತ ನಾಡು ಅಂತ ಕೇರಳದ ಮಣ್ಣಿನಲ್ಲಿ ಸಾಧಾರಣ ಜನರಿಗೆ ಕಾಲಿಡಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಕಾರ್ಯಕ್ರಮದ ಎರಡು ವಿಶೇಷತೆಗಳನ್ನು ಹೇಳ್ತೀನಿ. ಒಂದು, ತಮ್ಮಣ್ಣ ಶೆಟ್ಟಿಯವರು ತನ್ನ ಕಾರ್ಯಕ್ರಮದ ಕೊನೆಯದರಲ್ಲಿ ಎಲ್ಲರೂ ನಾವು ಎದ್ದು ನಿಂತು ಅಲ್ಲಿ ಮಲರಾಯ ದೇವದ ಸನ್ನಿಧಿ ಇದೆ, ಆ ದೈವದಲ್ಲಿ ಸೌಜನ್ಯನಿಗೋಸ್ಕರ ಒಂದು ನ್ಯಾಯಕ್ಕಾಗಿ ಪ್ರಾರ್ಥನೆ ಮಾಡಿದ್ವಿ. ಇನ್ನೊಂದು, ನಮ್ಮ ಮಹೇಶ್ ಅಣ್ಣ ಸಣ್ಣ ಒಂದು ಟ್ರೈಲರ್ ಬಿಡುಗಡೆ ಮಾಡಿದರು ಅವರ ಹಿಂದಿ ಭಾಷಣವನ್ನು. ತುಂಬ ಖುಷಿಯಾಯಿತು ನಮಗೆ ಅದು. ಮಹೇಶಣ್ಣ ಸ್ಟೇಜಿಂದ ಇಳಿದು ಬರ್ದ ಕೂಡಲೇ ನಾನು ಒಂದು ಮಾತು ಹೇಳಿದೆ, ಮಹೇಶಣ್ಣ ಇದು ಟ್ರೈಲರ್ ಮಾತ್ರ, ನಿಮ್ಮದು ಒರಿಜಿನಲ್ ಇದರದ್ದು ಏನಿದೆ, ಆ ಮೂವಿ ಏನಿದೆ, ಆ ಸ್ಪೀಚ್ ಏನಿದೆ ಅದು ಡೆಲ್ಲಿಯಲ್ಲಿ ಆಗುತ್ತೆ, ಸದ್ಯದಲ್ಲೇ ಆಗುತ್ತೆ. ಅಫಿಷಿಯಲಿ ಅನೌನ್ಸ್ಮೆಂಟು ಮಹೇಶಣ್ಣನೇ ಮಾಡ್ತಾರೆ ದೆಹಲಿಯ ಕಾರ್ಯಕ್ರಮದ ಬಗ್ಗೆ. ಆದಷ್ಟು ಜನ ನೀವು ನಿಮಗೂ ಸಹ ಭಾಗವಹಿಸ್ಬೋದು. ಯಾರಿಗೆಲ್ಲ ದೆಹಲಿಗೆ ಬರಲಿಕ್ಕೆ ಆಗ್ತಿದೆ, ಸದ್ಯದಲ್ಲೇ ನಾವು ಡೇಟ್ ಹೇಳ್ತೀವಿ. ನಮ್ಮದೊಂದು ತಂಡ ದಕ್ಷಿಣ ಕನ್ನಡದಿಂದ ಹೊರಡ್ತಾ ಇದೆ. ಆ ಒಂದು ಹಿಂದಿ ಭಾಷಣವನ್ನು ಮೋದಿಗೆ ತಲುಪುವಂತೆ, ಅದು ಅರ್ಥವಾಗ್ತದೋ ಮೋದಿಯವರಿಗೆ, ಇನ್ನು ಕಿವಿಡ ಥರ ಮಾಡ್ತಾರೋ ಗೊತ್ತಿಲ್ಲ. ಅಂತೂ ಇಂತೂ ಮಹೇಶಣ್ಣ ನನಗೂ ಭಾಷಣ ಮಾಡೋಕ್ಕೆ ಬರುತ್ತೆ ಹಿಂದಿಯಲ್ಲಿ ಅಂತ ಒಂದು ಇದು ಕೊಟ್ಟರು. ನಮಗೆ ತುಂಬ ಖುಷಿಯಾಯಿತು ಆ ಎರಡು ವಿಚಾರಗಳು. ಮತ್ತು ನಾನು ಸಂತೋಷ್ ಅಣ್ಣನ ಮತ್ತು ಅವರ ಸಂಗಡಿಗರಿಗೆ ಒಂದು ಧನ್ಯವಾದ ಹೇಳಲೇಬೇಕು. ಯಾಕಂದರೆ ಅಷ್ಟು ಸುಲಭ ಆಗಿರಲಿಲ್ಲ. ಈಗಲೂ ನಾನು ಫೋನ್ ಮಾಡಿ ಮಾತಾಡಿದೆ ಅವರಿಗೆ. ಯಾಕಂದರೆ ದಿನಕ್ಕೊಂದು ಆ ಪ್ರೋಗ್ರಾಮ್ ಆಗೋ ತನಕ ಎಷ್ಟು ರಾತ್ರಿ ತಡರಾತ್ರಿ ಅದು ನಾನು ಅವರ ಫೋನ್ ಪಿಕ್ ಮಾಡ್ತಿದ್ದೆ. ಅವರಿಗೆ ಪ್ರತಿಯೊಂದು ವಿಷಯದಲ್ಲಿ ಟೆನ್ಷನ್ ಆಗುವಾಗಲೂ ನನಗೆ ಕಾಲ್ ಮಾಡ್ತಿದ್ರು, ಏನಾಗಲ್ಲ ಮುಂದುವರಿಸಿ, ಖರ್ಚು ವೆಚ್ಚದ ಬಗ್ಗೆನೂ ಆಲೋಚನೆ ಮಾಡಬೇಡಿ. ನಿಜವಾಗ್ಲೂ ಹೇಳ್ತೇನೆ, ಒಂದು ಸಮಾವೇಶಕ್ಕೆ ಬಹಳಷ್ಟು ಖರ್ಚಿದೆ. ಆ ಶಾಮಿಯಾನಕ್ಕಾಗಲಿ ಆ ಒಂದು ವ್ಯವಸ್ಥೆಗಾಗಲಿ ತುಂಬ ಖರ್ಚಿದೆ. ಅವರು ಯಾರಿಂದ ದುಡ್ಡು ಕೇಳಲಿಲ್ಲ, ನನ್ನಲ್ಲಿ ಸ್ವಲ್ಪ ಹೇಳಿದರು, ಏನು ಮಾಡೋದು, ನೀವು ಪ್ರೋಗ್ರಾಮ್ ಮಾಡಿ ನಾನು ನೋಡ್ಕೋತೀನಿ, ನನ್ನಿಂದ ಆದ ಸಹಾಯ ನಾನು ಮಾಡ್ತೀನಿ ಅಂತ. ನನ್ನ ಗ್ರೂಪ್ ಮೆಂಬರ್ಸಿಗೆ ಯಾರೂ ನನಗೆ ಕೇಳಿರಲಿಲ್ಲ, ಆದರೆ ಅವರಾಗಿ ಬಹಳಷ್ಟು ಜನ ನನ್ನ ಅಕೌಂಟಿಗೆ ಅಮೌಂಟ್ ಹಾಕಿದರು. ಒಂದಷ್ಟು ದುಡ್ಡು ಒಟ್ಟು ಮಾಡಿ ನಾನು ನನ್ನಿಂದಾದ ಒಂದು ಅಳಿಲು ಸೇವೆ ನಾನು ಸಂತೋಷಣ್ಣನವರಿಗೆ ಆರ್ಥಿಕವಾಗಿ. ಇನ್ನು ಮುಂದೆ ನೀವೆಲ್ಲ ಬಿಲ್ ಪೆಂಡಿಂಗ್ ಇಡಿ, ನಾನು ಎಲ್ಲರಿಗೂ ಹೇಳಿ ನಾನು ಹೇಗಾದರೂ ಮಾಡಿ ನಾವು ಮುಗಿಸೋಣ, ಅದಾಗತ್ತೆ. ಸೌಜನ್ಯ ಏನಾದರೂ ಒಂದು ದಾರಿ ತೋರಿಸ್ತಾಳೆ. ಎಲ್ಲರೂ ಹೇಳ್ತಾರೆ ಮಹೇಶ್ ಶೆಟ್ಟಿಯವರು ದುಡ್ಡು ಕೊಡ್ತಾರೆ ಪ್ರೋಗ್ರಾಮ್ ಮಾಡೋಕ್ಕೆ, ಯಾರೂ ಯಾರಿಗೂ ಕೊಡಲ್ಲ. ಯಾವ ಯಾವ ಗ್ರಾಮದಲ್ಲಿ ಮಾಡ್ತಾರೆ ಅಲ್ಲಿ ಒಂದು 10 ಜನ ಸೇರಿ ಒಟ್ಟು ಸೇರಿ ತಮ್ಮ ಸ್ವಂತ ಖರ್ಚಿನಿಂದಲೇ ಈ ಪ್ರೋಗ್ರಾಮ್ ಮಾಡ್ತಾರೆ. ಬೇರೆ ಯಾವುದೇ ಇದರ ಹಿಂದೆ ಯಾರೂ ನಮಗೆ ಸ್ಪಾನ್ಸರ್ ಮಾಡುವವರು ಇಲ್ಲ, ಏನೂ ಇಲ್ಲ. ಅದೇನೋ ಒಂದು ಸೌಜನ್ಯ ಎಂಬ ದೇವತೆಯ ಶಕ್ತಿ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯಿತು, ತುಂಬ ಚೆನ್ನಾಗಿ ಆಯಿತು. ತುಂಬ ಜನ ಒಂದು ಲೈವಲ್ಲಿ ಕೂಡ ಅದನ್ನು ವಾಚ್ ಮಾಡಿದ್ದಾರೆ.
ಇದಿಷ್ಟು ಕಾಸರಗೋಡಿನ ಪ್ರೋಗ್ರಾಮ್ನ ವಿಚಾರ. ಇದು ಜಸ್ಟ್ ಒಂದು ಎಂಟ್ರಿ ಅಷ್ಟೇ. ನಾನು ಹೇಳ್ತಾ ಇರೋದು ಈ ಪ್ರೋಗ್ರಾಮ್ ಕೇರಳಕ್ಕೆ ಒಂದು ಎಂಟ್ರಿ ಅಷ್ಟೇ. ಕೇರಳದಲ್ಲಿ ಇನ್ನೂ ನಮಗೆ ಸಮಾವೇಶ ಮಾಡಲಿಕ್ಕೆ ಕಷ್ಟ ಇಲ್ಲ, ಯಾಕಂದರೆ ಪೊಲೀಸ್ನವರಿಗೆ ಗೊತ್ತಾಗಿದೆ ಇದು ಅಷ್ಟೇನು ದೊಡ್ಡ ಗಲಾಟೆ ಆಗುವ ವಿಚಾರ ಅಲ್ಲ ಅಂತ. ಇನ್ನು ಪೈವಳಿಕೆಯಿಂದ ನನಗೆ ಒಂದು ಕಾಲ್ ಬಂದಿದೆ, ಈ ಹಿಂದೆನೇ ಡಿಸ್ಕಷನ್ ಆಗಿತ್ತು, ನಮ್ಮಲ್ಲಿಯೂ ಸಮಾವೇಶ ಮಾಡಬೇಕು ಅಂತ. ಕಾಸರಗೋಡಲ್ಲೇ ಬರುತ್ತೆ. ಒಂದು ಪ್ರೋಗ್ರಾಮ್ ನಾನು ಸಹ ಪ್ಲ್ಯಾನ್ ಮಾಡಿದ್ದೀನಿ, ಯಾವಾಗ ಅಂತ ಹೇಳ್ತಿಲ್ಲ, ನೋಡೋಣ ಮುಂದೆ ಅನುಕೂಲ ಆಗ್ತಾ ಇರುವಾಗೆ. ಹೀಗೆ ಕೇರಳದಾದ್ಯಂತ, ಯಾಕಂದರೆ ತುಂಬ ಆಚೆ ಹೋಗಲಿಕ್ಕೆ ನಮಗೆ ಅಲ್ಲಿ ಲ್ಯಾಂಗ್ವೇಜ್ ಇಶ್ಯೂ ಆಗುತ್ತೆ, ಅಲ್ಲಿ ಕನ್ನಡ ಬರಲ್ಲ ಜನರಿಗೆ, ಕಾಞಂಗಾಡ ಆ ಕಡೆ ಹೋದರೆ. ಬಹುಶಃ ಕಾಸರಗೋಡು ಟೌನ್ವರೆಗೆ ಮಾಡ್ಬೋದು ನಮಗೆ, ಒಂದು ಅಲ್ಲಲ್ಲಿ ಬದಿಯಡ್ಕ, ಮುಳ್ಳೇರಿಯ ಈ ಗ್ರಾಮಗಳಲ್ಲಿ ನಮಗೆ ಮಾಡ್ಬೋದು. ಈಶ್ವರಮಂಗಲದಲ್ಲೂ ಸದ್ಯಕ್ಕೊಂದು ಪ್ರೋಗ್ರಾಮ್ ಇದೆ ಅಂತ ಕೇಳ್ಪಟ್ಟೆ. ಸೊ ಪ್ರತಿ ವಾರನೂ ಪ್ರತಿ ಗ್ರಾಮಗಳಲ್ಲೂ ನಮ್ಮ ಕಾರ್ಯಕ್ರಮ ಹೋರಾಟ ಮುಂದುವರಿತಾನೆ ಇದೆ. ಕೆಲವರು ಕೇಳ್ತಿದ್ರು ನಿಮಗೆ ಏನು ಹೋರಾಟ ಮಾಡಿ ಏನು ಸಿಗುತ್ತೆ ಏನು ಸಿಗುತ್ತೆ ಅಂತ. ಹೋರಾಟ ಮಾಡಿ ನಮಗೆ ಏನು ಸಿಗುತ್ತೆ ಅಂದರೆ, ನಿಮಗೆ ನಾನು ಹಿಂದೆ ಸ್ವಲ್ಪ ವರ್ಷಗಳ ಹಿಂದಿನ ಕತೆ ಹೇಳ್ತೀನಿ. ಸ್ವಾತಂತ್ರ್ಯ ಹೋರಾಟ ನಡೆದಿದ್ದು ಬೀದಿಗಳಲ್ಲಿ, ನಾವು ಹುಟ್ಟಿರಲಿಲ್ಲ ಅವಾಗ. ಸ್ವಾತಂತ್ರ್ಯ ಸಿಕ್ತು. ಯಾವುದೇ ಒಂದು ಪ್ರತಿಭಟನೆ, ನಿರ್ಭಯ ಪ್ರಕರಣ ಆಗಲಿ, ಬೀದಿಯಲ್ಲಿ ಇಲ್ಲದೆ ಹೋರಾಟ ಮಾಡಬೇಕಾಗುತ್ತೆ. ಅದಕ್ಕೂ ಕಾರಣ ಇದೆ. ಯಾಕೆ ಬೀದಿಯಲ್ಲಿ ಹೋರಾಟ ಮಾಡಬೇಕಾದ್ರೆ ಸ್ಪಷ್ಟವಾದ ಕಾರಣ ಇದೆ. ಯಾಕಂದರೆ ಯಾವ ಮಾಧ್ಯಮಗಳು ನಮ್ಮ ನ್ಯೂಸನ್ನು ಪ್ರಚಾರ ಮಾಡ್ತಾ ಇಲ್ಲ, ಯಾವ ಮಾಧ್ಯಮಗಳಲ್ಲೂ ನಮ್ಮ ಇದು ಬರ್ತಾ ಇಲ್ಲ, ಯಾವ ಟಿವಿಯರು ನಮ್ಮ ಇದು ನ್ಯೂಸನ್ನು ಹಾಕ್ತಾ ಇಲ್ಲ. ಈ ಮಾಧ್ಯಮಗಳಿಗೆಲ್ಲ ಒಂದು ರೆಸ್ಟ್ರಿಕ್ಷನ್ಸ್ ಇರುವಾಗ ನಮಗಿರೋ ಒಂದೇ ಒಂದು ಮಾಧ್ಯಮ ಯೂಟ್ಯೂಬು, ನಿಮ್ಮ ಜೊತೆ ವಿಚಾರ ಹಂಚಿಕೊಳ್ಳಿಕ್ಕೆ ಇನ್ನೊಂದು ಹೋರಾಟ, ಪ್ರತಿಭಟನೆ. ಆದಷ್ಟು ಜನ ನಮ್ಮ ಜೊತೆಗೆ ಗೂಡಿದ್ದಾರೆ ಸಾಕು. ಬಹಳಷ್ಟು ಜನ ನಮ್ಮ ಜೊತೆ ಸೇರ್ತಾನೆ ಇದ್ದಾರೆ. ಪ್ರತಿಭಟನೆಗಳು ಮುಂದುವರಿತಾ ಇದೆ, ಹೋರಾಟಗಳು ಮುಂದುವರಿತಾ ಇದೆ. ಎಲ್ಲಿವರೆಗೂ ನ್ಯಾಯ ಸಿಗುತ್ತೋ ಅಲ್ಲಿವರೆಗೆ. ಇಲ್ಲಿವರೆಗೆ ಶಾಂತಿಯುತವಾಗಿದೆ. ಮುಂದೆ ಯಾವಾಗ ಎಲ್ಲ ಜನರು ರೊಚ್ಚಿ ಗೆದ್ದಿದ್ದಾರೆ, ಎಲ್ಲರ ಧ್ವನಿಯಲ್ಲೂ ಆಕ್ರೋಶ ಇದೆ, ಎಲ್ಲರ ಮನಸ್ಸಿನಲ್ಲೂ ಆಕ್ರೋಶ ಇದೆ. ಯಾವಾಗ ಅದು ಹೊರಗೆ ಬರುತ್ತೆ ಅಂತ ನಮಗೆ ಹೇಳೋಕ್ಕಾಗಲ್ಲ. ಸೊ ಅಲ್ಲಿವರೆಗೆ ನಮ್ಮ ಪ್ರತಿಭಟನೆಗಳು ಮುಂದುವರಿಯುತ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಹಳಷ್ಟು ವಿಚಾರ ಇನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಸಮಯ ಕಷ್ಟ ಕಡಿಮೆ ಇದೆ. ಸೊ ಎರಡು ವಿಚಾರಗಳ ಬಗ್ಗೆ ನನಗೆ ಹೇಳಬೇಕಿತ್ತು. ಒಂದು ಕಾಸರಗೋಡಿನ ನಡೆದ ಪ್ರತಿಭಟನೆ ಬಗ್ಗೆ, ಇನ್ನೊಂದು ನನಗೆ ಬಂದ ಕೆಜಿ ಗಟ್ಟಲೆ ನೋಟಿಸು, ಒಂದು 2.75 ಕೆಜಿ ತೂಗುತ್ತದು. ಅದು ಯಾಕೆ ಸರ್ಕಾರಕ್ಕೆ ಇಷ್ಟು ನಷ್ಟ ಆಗ್ತಿದೆ, ಎಷ್ಟು ಖರ್ಚಾಗ್ತಿದೆ, ಇದನ್ನು ಏನಕ್ಕಾದ್ರೂ ಉಪಯೋಗಿಸ್ಬೋದಿತ್ತು ಅಂತ ಅನಿಸಿತು. ಯಾವುದಕ್ಕೂ ಹೆದರುವುದಿಲ್ಲ, ಹೆದರುವ ಅಗತ್ಯನೂ ಇಲ್ಲ. ಬಹಳಷ್ಟು ಇನ್ನಷ್ಟು ಹುರುಪಿದೆ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ. ಹೋರಾಟ ಅಂತಿಮ ಶ್ವಾಸ ಇರೋ ತನಕ ಮುಂದುವರಿಯುತ್ತದೆ. ನಂದು ಮಾತ್ರ ಅಲ್ಲ, ನನ್ನ ಜೊತೆ ತುಂಬ ಜನ ಕನ್ನಡಿಗರಿದ್ದಾರೆ. ಮುಂದಿನ ಒಂದು ವಿಚಾರ ಮಂಡ್ಯದಲ್ಲಿ ಆಗಬೇಕು ಅಂತ ಒಂದು ವಿಚಾರನೂ ಬಂತು, ಅದರ ಬಗ್ಗೆನೂ ಚಿಂತನೆ ಮಾಡ್ತಾ ಇದ್ದೀವಿ. ಮುಂದಿನ ಲೈವಲ್ಲಿ ಇದರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಹೇಳ್ತೀನಿ. ಮಂಡ್ಯದ ಜನತೆ ಬಹಳಷ್ಟು ನನಗೆ ಸಹಕಾರ ತೋರಿಸಿದ್ದಾರೆ. ಇನ್ಬಾಕ್ಸಲ್ಲಿ ಕೆಲವು ಮೆಸೇಜ್ಗಳಿದೆ, ಮಾಡಬೇಕು ನಮ್ಮ ಕಡೆ ಪ್ರತಿಭಟನೆ, ನಾವು ಸಹಕರಿಸ್ತೀವಿ ಅಂತ. ನೋಡೋಣ, ಮಂಡ್ಯಕ್ಕೂ ಒಂದು ನಮ್ಮ ಶೀಘ್ರದಲ್ಲೇ ನಾನು ಹೇಳ್ತೀನಿ, ಡೇಟ್ ಅನೌನ್ಸ್ ಮಾಡ್ತೀನಿ.
ಎಲ್ಲಿ ಏನು ಅಂತ ಏನೂ ತೀರ್ಮಾನ ಆಗಿಲ್ಲ. ನಮ್ಮ ಮೋಸ್ಟ್ಲಿ ಫಸ್ಟ್ ಪ್ರಿಫರೆನ್ಸ್ ನಮ್ಮ ದೆಹಲಿಯ ಪ್ರೋಗ್ರಾಮಿಗೆ. ಅದು ಕಳೆದ ಕೂಡಲೇ ನಾವು ಇನ್ನೇನೆಲ್ಲ ಎಲ್ಲಿ ಕಡೆ ಎಲ್ಲೆಲ್ಲ ಆಗ್ಬೋದು. ನನ್ನ ಅಂದಾಜು ಈ ಉತ್ತರ ಕರ್ನಾಟಕ, ನಾವು ದಕ್ಷಿಣ ಕನ್ನಡ ಬಿಟ್ಟು ಉತ್ತರ ಕರ್ನಾಟಕ, ಕರ್ನಾಟಕದಾದ್ಯಂತ ನಮ್ಮ ಪ್ರತಿಭಟನೆ ಮುಂದುವರಿಯಬೇಕು ಅಂತ. ಅದಕ್ಕೆ ನಿಮ್ಮ ಸಹಕಾರವೂ ಇರಲಿ. ಅಟ್ಲೀಸ್ಟ್ ಫೇಸ್ಬುಕ್ಕಲ್ಲಿ ನಾನು ತುಂಬ ಜನರಿಗೆ ನಾನು thanks ಹೇಳಲೇಬೇಕು. ಬಹಳಷ್ಟು ಮಾಧ್ಯಮಗಳು, ಬಹಳಷ್ಟು ಪೇಜ್ಗಳು ಕ್ರಿಯೇಟ್ ಮಾಡಿ ಇದನ್ನು ಒಂದು ಫೇಸ್ಬುಕ್ಕಲ್ಲಿ ನಾವೊಂದು ದೊಡ್ಡ ಹೋರಾಟವನ್ನೇ ನಡೆಸ್ತಿದ್ವಿ. ಇತ್ತೀಚೆಗೊಬ್ಬರು ತಿಳಿದ ಪ್ರಕಾರ ನಾನು ಸುಮಾರು 10 ಲಕ್ಷ ಜನ ಫೇಸ್ಬುಕ್ಕಲ್ಲಿ, ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಸೌಜನ್ಯ ಪರ ಹೋರಾಟದಲ್ಲಿದ್ದಾರೆ 10 ಲಕ್ಷ ಜನ. ಅದರಲ್ಲಿ ನಮ್ಮ ಕನ್ನಡದ ಹೆಸರಾಂತ ತಾರೆ ಯಶ್ ಅವರಿದ್ದಾರೆ. ಅವರು ಸಹ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಟ್ಯಾಗ್ ಮಾಡಿದರು. ಇನ್ನು ನಮ್ಮ ಐಶ್ವರ್ಯ ರೈ, ತುಳುನಾಡಿನ ನಟಿ ಐಶ್ವರ್ಯ ರೈ ಅವರ ತಂಗಿ ಕೂಡ ಇದರ ಬಗ್ಗೆ ಪೋಸ್ಟ್ ಮಾಡಿದರು. ಇನ್ನು ನಮ್ಮ ಅರವಿಂದ ಬೋಳ ಸರ್, ನಾನು ಅವರಿಗೊಂದು thanks ಹೇಳಲೇಬೇಕು. ರೂಪೇಶ್ ಶೆಟ್ಟಿ ಅವರು, ಇವರೆಲ್ಲ ಧ್ವನಿ ಎತ್ತಿದ್ದಾರೆ. ನೋಡೋಣ, ಸತ್ಯದ ಪರ ಇರೋರು ನಮ್ಮ ಜೊತೆ ಇರ್ತಾರೆ. ಅನಾಚಾರ, ಅನೀತಿ, ಅತ್ಯಾಚಾರಕ್ಕೆ ಸಪೋರ್ಟ್ ಮಾಡೋರು ಡಿ ಗ್ಯಾಂಗ್ನ ಪರ ಇರ್ತಾನೆ. ಅಷ್ಟೇ ನಾನು ಹೇಳಲಿಕ್ಕೆ ಬಯಸ್ತಿದ್ದೀನಿ. ಮುಂದಿನ ಲೈವಲ್ಲಿ ಇನ್ನಷ್ಟು ವಿಚಾರ ಮಾತಾಡ್ತೀನಿ. ಎಲ್ಲರಿಗೂ ಶುಭವಾಗಲಿ.